ಆನೇಕಲ್ ತಾಲೂಕಲ್ಲಿ ಭೂಗಳ್ಳರು ಮಸಲ್ ಪವರು ಮತ್ತು ರಾಜಕೀಯ ಪವರ್ಗಳನ್ನು ಇಟ್ಕೊಂಡು
ತೊಂಬತ್ತೊಂಬತ್ತರಲ್ಲಿ ಡಿಗ್ರಿ ಆಗುತ್ತೆ ಸ್ವಾಮಿ. ಡಿಗ್ರಿ ಪ್ರಕಾರ ಅವ್ರಿಗೆ ಒಂದು ಭಾಗ ಹೋಗುತ್ತೆ, ನಮ್ಗೆ ಐದು ಭಾಗ ಕೊಡ್ತಾರೆ ಸ್ವಾಮಿ.
ಇಷ್ಟೆಲ್ಲ ಹೇಳಿ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮದೇ ಆಸ್ತಿ ಅಂತೇಳಿ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲಿ ಹೋಗ್ಬೇಕು ಸರ್? ನಮ್ಮ ಆಸ್ತಿಗೆ ಬಿಟ್ಬಿಟ್ಟು ಅವ್ರಿಗೆ ಹೋಗ್ಬೇಕಾ ನಾವು?
ಬೇರೆ ಒಬ್ಬರ ಜಮೀನನ್ನ ದಿಕ್ತಪ್ಪಿಸಿ ಅಧಿಕಾರಿಗಳಿಗೆ ಮರೆಮಾಚಿ ಅವರು ಜಮೀನು ಕಬ್ಜಾ ಮಾಡೋಕೆ ಅವರು.
ಹ್ಞೂ ನಂಜಾರೆಡ್ಡಿ
ನಂಜಾರೆಡ್ಡಿ ಅಲ್ಲ,
ಅಲ್ಲ ಅಲ್ಲ, ಹಾಂ ಹಾಂ ನಂಜುಂಡಪ್ಪ ಉರುಪ್ ಚಿನ್ನಪ್ಪ.
ಅಲ್ಲ, ರಾಂಗ್ ಪರ್ಸನ್. ನಂಜುಂಡಪ್ಪ ಅವರು ಚಿನ್ನಪ್ಪ.
ಎಫ್ ಡಿ ಪಿ ಯಾವ ಬೇಸ್ ಮೇಲೆ ಎಫ್ ಡಿ ಪಿ ಮಾಡಿದ್ರಿ? ಏನು ಆಧಾರದ ಮೇಲೆ ಎಫ್ ಡಿ ಪಿ ಮಾಡಿದ್ರಿ?
ಎಲ್ಲ ಸರ್ವೆ ಇಸ್ಸ ಪಕ್ಕ ಬುಕ್ ಆಗಲಿ ಎಲ್ಲ ದಾಖಲೆಗಳಲ್ಲಿ ನಂಜುಂಡಪ್ಪ ಬಿನ್ ನಡಪಣ್ಣ ಅಂತ ಹೇಳಿ ಬರ್ತಾ ಇರ್ತದೆ.
ಮೋಟಯ್ಯ ಅಂತ ಹೇಳ್ತಿರಲ್ಲ, ಎಲ್ಲಿ ಸಂಬಂಧ?
ಹಾಂ, ಮೋಟಯ್ಯನ ಮಗನೇ ನಂಜುಂಡಪ್ಪ, ಮೋಟಯ್ಯನ ಮಗನೇ ನಂಜುಂಡಪ್ಪ.
ಮೋಟಯ್ಯನ ಮಗನೇ ನಂಜುಂಡಪ್ಪ,
ನಡ್ಪಣ್ಣ ಅಂತ ಎಂಟ್ರಿ ಇದೆಯಲ್ಲ,
ಹೌದು ಸರ್.
ನಡಪಣ್ಣ ಅವ್ರು ಬೇರೆ, ಅವ್ರು ಬೇರೆ.
ಹಾಂ, ನಡ್ಪಣ್ಣ ಅನ್ನೋದಕ್ಕೆ ನಡ್ಪಣ್ಣನ್ಗೆ ಹೆಂಗ್ ಬಂತು ಆಸ್ತಿ ಸರ್?
ಐವತ್ತೈದು ಬಾರಿ ಎರಡು ಅಲ್ವಾ? ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ. ಅಲ್ಲ, ಅವ್ರು ಬೇರೆ, ನೀವು ಓನರ್ ಅಲ್ಲ, ಐವತ್ತೈದು ಬಾರಿ ಎರಡು ಓನರ್ ಅಲ್ಲ ನೀವು.
ಅವ್ರಿಗೂ ಈ ಜಮೀನ್ಗೂ ಸಂಬಂಧ ಇಲ್ಲ ಸರ್. ಸರ್, ಈ ಜಮೀನ್ಗೂ ಅವ್ರಿಗೆ ಸಂಬಂಧನೇ ಇಲ್ಲ. ಇಲ್ಲ ನಮ್ದು ಸರ್, ನಮ್ಮ ಆಸ್ತಿಗೂ ನಾವು ದಾಖಲೆ ಕೊಟ್ಟೇ ಕೊಡ್ತೀವಿ ನಾವು.
ಹಾಗಾದ್ರೆ ಸರ್ಕಾರಿ ದಾಖಲೆಗಳೇ ಸುಳ್ಳ?
ಈ ರೀತಿ ನಿಮ್ದಲ್ಲ ಜಮೀನು, ಇದು ನಮ್ಮದು ಜಮೀನು ಅಂತೇಳಿ ತೊಂದರೆ ಕೊಟ್ಟಿರ್ತಾರೆ ಸ್ವಾಮಿ.
ಆರೋಪ ಇದೆ, ಮಿಸ್ಗೈಡ್
ಸರ್,
ಮಿಸ್ಗೈಡ್ ಮಾಡ್ತಾ ಇದ್ದಾರೆ.
ಆಗ್ಬಾರ್ದು. ಒಂದ್ ನಿಮಿಷ ಹೇಳ್ತೀನಿ, ಮಿಸ್ಗೈಡ್ ಅಲ್ಲ ಅದು.
ಯಾವುದು ಇಲ್ಲ ಸರ್, ನಮ್ಮ ಪಾಣಿನೇ ನಾವು ಕೊಟ್ಟಿರೋದು.
ನಮ್ಮ ಪಾಣಿನೇ ನಾವು ಕೊಟ್ಟಿರೋದು, ನಮ್ಮ ಪಾಣಿನೇ ಅವರು.
ಈಗ ಸೇಮ್ ಸರ್ವೆ ನಂಬರ್ ತಾನೆ, ಮತ್ತೆ ಪೂರ್ತಿ ಕೊಡ್ಬೇಕಿತ್ತು ನಾವು.
ಹೌದು, ಮೋಟಯ್ಯಂದು.
ನಂಜುಂಡಪ್ಪ ಚಿನ್ನಪ್ಪ ಮಗ ನಂಜುಂಡ ರೆಡ್ಡಿ, ನಾನು ಇಲ್ಲಿ ಬದುಕೇ ಇದ್ದೀನಿ, ಅವ್ರು ಸತ್ತೋಗಿದ್ದಾರೆ, ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಮಾಡ್ಲಿ ಬಿಡಿ.
ಅಲ್ಲ, ದಾಖ.
Bengaluru ಯಾವಾಗ ಶರವೇಗದಲ್ಲಿ ಬೆಳೆಯಲು ಆರಂಭವಾಯಿತು, ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಭೂಮಿಗಳಿಗೆ ಚಿನ್ನದ ಬೆಲೆ ಬಂತು ಅಂತೇಳಿ ನಿಮ್ಗೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರಗಳು. ಹಾಗೆಯೇ ಕಂದಾಯ ಇಲಾಖೆಗಳಲ್ಲಿ ಒಂದಷ್ಟು ಬದಲಾವಣೆಗಳು, ಅಂದ್ರೆ ಕೈ ಬರಹದಿಂದ ಕಂಪ್ಯೂಟರೀಕರಣ ಆದಂತಹ ಸಂದರ್ಭದಲ್ಲಿ ಒಂದಷ್ಟು ಗೊಂದಲಗಳು ಮತ್ತು ಒಂದಷ್ಟು ಸಮಸ್ಯೆಗಳು ಕೂಡ ಆಗಿದ್ದವು. ಅದನ್ನೇ ದುರ್ಬಳಕೆ ಮಾಡಿಕೊಂಡಂತವ್ರು ಒಂದಷ್ಟು ಜನ ದಾಖಲಾತಿಗಳನ್ನ ಸೃಷ್ಟಿಸ್ತಾ ಹೋಗ್ತಾರೆ. ಆ ಒಂದು ದಾಖಲಾತಿಗಳ ಸೃಷ್ಟಿಗಳ ನಡುವೆ ಈಗ ತೂತು ಮೇಮೆ ಆರಂಭವಾಗಿದೆ. ಇದು ರಾಜ್ಯದ ಎಲ್ಲೆಡೆಯೂ ಕೂಡ ಯಾರು ಅಮಾಯಕರಿರ್ತಾರೋ, ಯಾರು ಒಂದ್ ಸ್ವಲ್ಪ ಚಾಲಾಕಿಗಳಿರ್ತಾರೋ ಅಮಾಯಕರಿಗೆ ಟೋಪಿ ಹಾಕುವಂತಹದ್ದು ಎಲ್ಲೆಡೆಯೂ ಕೂಡ ನಡೆಯುತ್ತಲೇ ಇದೆ. ಅದಕ್ಕೆ ಹೊಸ ಒಂದು ಪ್ರಕರಣವೇ ಸಾಕ್ಷಿಯಾಗಿದೆ. ಅದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕನೆಕ್ಕುಂದಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡು. ಈ ಒಂದು ಸರ್ವೆ ನಂಬರ್ನಲ್ಲಿ ಮೂರು ಎಕರೆ ಮೂವತ್ಮೂರು ಗುಂಟೆ ಜಮೀನಿದೆ. ಇದು ಹತ್ತೊಂಬತ್ ನೂರ ಇಪ್ಪತ್ತೆಂಟರಿಂದ I L ಮತ್ತು ಆರ್ ಆರ್ ಪ್ರಿಲಿಮಿನರಿ ದಾಖಲೆಗಳಲ್ಲಿ ನಮೂದಾಗಿದೆ. ಹತ್ತೊಂಬತ್ ನೂರ ಅರವತ್ತರಿಂದ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರ ವರೆಗೆ ನಂಜುಂಡಪ್ಪ ಬಿನ್ ನಡುಪಣ್ಣ ಅಂತೇಳಿ ಪಾಣಿ ಮತ್ತು ಮುಟೇಶನ್ಗಳಲ್ಲಿ ನಮೂದಾಗಿದೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದವರೆಗೆ ನಂಜುಂಡ್ ರೆಡ್ಡಿ ಬಿನ್ ನಡುಪಾರೆಡ್ಡಿ ಅಂತೇಳಿ ನಮೂದಾಗಿರುತ್ತದೆ. ಇದರ ನಡುವೆ ಈಗ ಈ ಒಂದು ಭೂಮಿಯು ನಮಗೆ ಸೇರ್ಬೇಕಾಗಿದೆ ಅಂತೇಳಿ ಒಂದಷ್ಟು ದಾಖಲಾತಿಗಳನ್ನ ಮೋಟಯ್ಯ ಬಿನ್ ನಂಜುಂಡ್ ರೆಡ್ಡಿ ಅಂದ್ರೆ ಮೋಟಯ್ಯನ ಮಗ ನಂಜುಂಡ್ ರೆಡ್ಡಿ, ಈಗ ನಂಜುಂಡ್ ರೆಡ್ಡಿಯ ಮಗ ನಂಜುಂಡ್ ರೆಡ್ಡಿ ಅಂದ್ರೆ ನಂಜುಂಡ್ ರೆಡ್ಡಿ ಬಿನ್ ಚಿನ್ನಪ್ಪ, ಚಿನ್ನಪ್ಪನ ಮಗ ನಂಜುಂಡ್ ರೆಡ್ಡಿ ಅಂತೇಳಿ ಈಗ ಅವರು ಕೂಡ ಈ ಒಂದು ಭೂಮಿ ನಮಗೆ ಸೇರ್ಬೇಕಾಗಿದೆ ಅಂತೇಳಿ ಮೂರು ದಿನಗಳ ಹಿಂದೆ ನಡೆದಂತಹ ಪತ್ರಿಕಾಗೋಷ್ಠಿಗೆ ಪ್ರತಿಯಾಗಿ ಮತ್ತೊಂದು ಪ್ರತ್ಯೇಕವಾದಂತಹ ಪತ್ರಿಕಾಗೋಷ್ಠಿನ ನಡೆಸಿ ದಾವೆಯನ್ನ ಹೂಡಿದ್ದಾರೆ. ಇದು ನಮಗೆ ಸೇರ್ಬೇಕಾಗಿದ್ದು ಅಂತೇಳಿ ಪತ್ರಕರ್ತರು ಕೇಳಿದಂತಹ ಹಲವು ಪ್ರಶ್ನೆಗಳಿಗೆ ತಬ್ಬಿಬ್ಬಾದಂತಹ ನಂಜುಂಡ್ ರೆಡ್ಡಿ ತಡಬಡಿಸಿದರು ಮತ್ತು ಅವರ ಮಗ ಶೇಖರ್ ಕೂಡ ತಡಬಡಾಯಿಸಿದರು. ಅದೆಲ್ಲವೂ ಕೂಡ ಪ್ರಸ್ತುತ ಪಡಿಸ್ತಾ ಇದ್ದೇವೆ. ಅದೆಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಎಮ್ ಆರ್ ಆಗಲಿ ಯಾವುದೂ ಆಗಲಿಲ್ಲ.
ಹೌದು ಸರ್.
ಆಮೇಲೆ ಇನ್ನೊಂದು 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 ಅಂತಂದ್ರೆ, ಈಗ ನೀವು ಹೇಳ್ತೀರಾ ನಂಜುಂಡಪ್ಪ ಅಂತೇಳಿ.
ಸರ್ ಹ್ಞೂ ಹ್ಞೂ
ಸಿ ಈ ದಾಖಲೆಗಳ ಪ್ರಕಾರ ನಂಜುಂಡಪ್ಪನಿಗೆ ಮೂಲ ಯಾರು ಪುರುಷ ಅದನ್ನ ಅವನಿಗೊಂದು ನೂರ ಇಪ್ಪತ್ತು ವರ್ಷ ಆಗಿರ್ತದೆ.
ಹ್ಞೂ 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 ಸರ್ ನಾನು ಹೇಳ್ತೇನೆ.
ನಂಜುಂಡಪ್ಪ ಬೆನ್ ನಡಪಣ್ಣಗೆ ಅಲ್ವಾ?
ಹ್ಞೂ ನಾನು ಹೇಳ್ತೇನೆ.
ಹ್ಞೂ ಹೇಳಿ.
ನೀವು ಹೇಳೋ ಪ್ರಕಾರ ಮೋಟೆಯಿಂದೆಲ್ಲಾದ್ರೂ ಯಾವುದಾದ್ರೂ ಆರ್ ಟಿ ಸಿಯಲ್ಲಿ ಬೇರೆ
ಹ್ಞೂ ಇದೆ
ಇದೆ
ಯಾವುದಾದ್ರಲ್ಲ ಕರ್ದ ಬಿಟ್ರೆ ನೋಡೋಣ ಕರ್ದಾದಲ್ಲಿ ನೀವು ಹೇಳೋ ಪ್ರಕಾರ ಟ್ಯಾಲಿ
ಇದೆ ಅದರಲ್ಲಿ ನಿಮ್ಗೆ ಕರೆಕ್ಟಾಗಿ ಕ್ಲಿಯರ್ ಇರ್ತಿಲ್ಲ, ನಾನು ಕೊಡ್ತೀನಿ. ಹ್ಞೂ
ಸರ್, ಎಲ್ಲ ಇದೆ,
ಆಗೋದಿಲ್ಲ.
ಯಾಕೆ ತಲೆ ಆಗಲ್ಲ
ಎಲ್ಲ ದಾಖಲೆ ಇದೆ.
ಕರ್ದ ಬಿಟ್ರೆ ಯಾಕೆ ಗೊತ್ತಾ?
ಸರ್? ಮೇಯ್ನ್ ಕರ್ದ ಕರ್ದಾಯಿಂದನೇ ಪಾಣಿಗಳು ಆಯಿತಾ?
ಓಕೆ, ಇಲ್ಲಿ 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 ನಾವು ಕರ್ದ ಕೊಟ್ಟಿದ್ದೀವಿ ನೋಡಿ, ಅವರು ಕರ್ದ ಕೊಟ್ಟಿದ್ದಾರೆ ನೋಡಿ.
ಹಾಂ ಹಾಂ ನಾನು ಅದೇ ಕೊಟ್ಟಿದ್ದೀನಲ್ಲ, ನಾನು ಅದೇ ಕೊಟ್ಟಿದ್ದೀನಲ್ಲ ಸರ್. ಐವತ್ತೈದರಿಂದ ತಾನೇ ಪೋಡಾಗುತ್ತೆ.
ಒಂದ್ ನಿಮಿಷ,
ಐವತ್ತೈದು ಇಲ್ದಿರ ಹೆಂಗೆ ಪೋಡಾಗುತ್ತೆ?
ಇಲ್ಲಿ ಕಾಣುತ್ತಾ ಕರ್ದ ಅಂತ ಗೊತ್ತಾ?
ಹೌದು ಸರ್,
ಲೈನ್ ಲೈನ್
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ದಾಖಲೆ ನೋಡಿ.
ಅಲ್ಲಿ ಅಲ್ಲಿ ಹೌದು, ಇಲ್ಲಿ ಐವತ್ತೊಂಬತ್ತು ರೀಸರ್ವೆನಲ್ಲಿ ನಂಜುಂಡಪ್ಪ ಬಿನ್ ನಡ್ಪಣ್ಣ ಅಂತ ಎಲ್ಲಾದರೂ ಇದೆಯಾ? ಎಲ್ಲೂ ಇಲ್ಲ. ನಂಜುಂಡಪ್ಪ ಬಿನ್ ನಡ್ಪಣ್ಣ ಅಂತಿದೆಯಾ? ಇಲ್ಲ. ಇಲ್ಲಿ ಐವತ್ತೊಂಬತ್ತು ರೀಸರ್ವೆ ಟೈಮಲ್ಲಿ ನಂಜುಂಡಪ್ಪ ಅಂತ ಮಾತ್ರ ಇದೆ.
ಅಲ್ಲ, ನೀವು ಮೋಟಯ್ಯ ಅಂತ ಹೇಳ್ತಿರಲ್ಲ, ಎಲ್ಲಿ ಸಂಬಂಧ?
ಹಾಂ, ಮೋಟಯ್ಯನ ಮಗನೇ ನಂಜುಂಡಪ್ಪ, ಮೋಟಯ್ಯನ ಮಗನೇ ನಂಜುಂಡಪ್ಪ.
ಮೋಟಯ್ಯನ ಮಗನೇ ನಂಜುಂಡಪ್ಪ,
ನಡ್ಪಣ್ಣ ಅಂತ ಎಂಟ್ರಿ ಇದೆಯಲ್ಲ,
ಹೌದು ಸರ್.
ನಡ್ಪಣ್ಣ ಅವ್ರು ಬೇರೆ, ಅವ್ರು ಬೇರೆ, ನಾವಲ್ಲ.
ಹಾಗಾದ್ರೆ ಸರ್ವೆ ನಂಬರ್ ಚೇಂಜಾ ಸರ್?
ಸರ್ ನಾನು
ಈಗ ಬಾಯಿ ಮಾತಲ್ಲಿ ಹೇಳ್ಬೇಡಿ, ಬಾಯಿ
ಜಮೀನು ನಮ್ಮ ಜಮೀನು ಅವರು ಸರ್.
ಒಂದು ಒಂದು ನಿಮಿಷ ಒಂದು ನಿಮಿಷ ನಲ್ವತ್ತೆರಡರಲ್ಲಿ ಇರಿ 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 ನಲ್ವತ್ತು
ಮಾತಲ್ಲಿ ಹೇಳ್ಬೇಡಿ, ದಾಖಲೆ ಏನಿದೆ ಕೊಡಿ. ಸಿ ಅವ್ರು ಹೇಳ್ತಾರೆ ನಂಜುಂಡಪ್ಪ ಬಿನ್
ದಾಖಲೆ
ಹೌದು.
ಇವು ಹೇಳಿಕೆ ಮೇಲೆ
ನಡಪಣ್ಣ ಮೂಲ ಪುರುಷ, ಬರೀ ಹೇಳಿಕೆ ಹೇಳಿಕೆ ಆದ್ರೆ ಕೊಡಿ, ಸ್ಟೇಟ್ಮೆಂಟ್
ಹ್ಞೂ ಇರಿ ಇರಿ ಏ
ಸರ್, ಎಲ್ಲ ಇದೆ, ಇದೆ
ಆಗಿದ್ದಲ್ಲ ಹೇಳಿಕೆ ಆದ್ರೆ ಕೊಡಿ,
ಅಲ್ಲ ಅಲ್ಲ
ಇದೆ, ಎಲ್ಲ ಇದೆ, ಟಾಪ್ ಟು
ಕೊಡಿ ದಾಖಲೆ
ಸರ್,
ಬಾಟಮ್ ಇದೆ.
ಕೊಡಿ.
ನಲ್ ಒಂದು ನಿಮಿಷ ನಲ್ವ
ಈಗ ನೀವು ಬರೀ ಬಾಯಿ ಮಾತಲ್ಲಿ ನಡಪಣ್ಣ ತಂದೆ,
ಬಾಯಿ ಮಾತಲ್ಲ ಸರ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್
ಈಗ ನಂಜುಂಡ ನಂಜುಂಡಪ್ಪರ ತಂದೆ ನಡಪಣ್ಣ, ಆಮೇಲೆ ನಂಜುಂಡಪ್ಪರ ತಂದೆ ಉರುಪ್ ಚಿನ್ನಪ್ಪ,
ಸರ್ ಸರ್
ಚಿನ್ನಪ್ಪ.
ನಂಜಾರೆಡ್ಡಿ.
ಸರ್
ಈಗ ನಿಮ್ದು ಮೂರು, ಈಗ ನಾನು ನೋಡಿದೆ ದಾಖಲೆಗಳು ನೋಡಿದಂಗೆ ಮೂರು ಹೆಸರು ಇದೆ.
ಅಲ್ಲ ಅಲ್ಲ ಒಂದು ನಿಮಿಷ, ನಾನು ಕ್ಲಾರಿಫೈ ಕೊಟ್ಬಿಡ್ತೀನಿ ನಿಮ್ಮ ಇದಕ್ಕೆ.
ಹಾ ಸರ್, ಒಂದ್ ನಿಮಿಷ ಸರ್,
ಮಾಡ್ಕೊಳ್ಳಿ ಸರ್ ನೀವು.
ಕೋರ್ಟ್ ಇತ್ಯರ್ಥ ಮಾಡುತ್ತೆ ಯಾರು?
ಸರ್ ಆರೋಪ ಇದೆ,
ನೋಡಿ ಮೀಡಿಯಾ ಮುಂದೆ ಬಂದು ಮಿಸ್ಗೈಡ್ ಮಾಡಬಾರ್ದು.
ಹಾಂ,
ಆರೋಪ ಇದೆ,
ಯಾಕೆ ಗೊತ್ತಾ?
ಸರ್
ಒಂದ್
ಮಿಸ್ಗೈಡ್
ಮಿಸ್ಗೈಡ್ ಮಾಡ್ತಾ ಇಲ್ಲ,
ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ.
ಆಗ್ಬಾರ್ದು
ನೀವು ನೀವು ನೋಡಿ, ನಾನೀಗ ನಿಮಗೆ ಅವ್ರು ನಮಗೆ ಅರವತ್ತರಿಂದ ಪಾಣಿ ಕೊಟ್ಟಿದ್ದಾರೆ, ನೀವು ನಿಮ್ಮ ಹೆಸರಿಂದ ಮಾತ್ರ ಪಾಣಿ ಕೊಡ್ತೀರಾ, ಅದು ಮಿಸ್ಗೈಡ್ ಅಲ್ಲ ಅದು?
ಮಿಸ್ಗೈಡ್ ಮಾಡ್ತಾ ಇಲ್ಲ. ಹ್ಞೂ ಯಾವುದು ಇಲ್ಲ ಸರ್, ನಮ್ಮ ಪಾಣಿನೇ ನಾವು ಕೊಟ್ಟಿರೋದು.
ಏನು ನಮ್ಮ ಪಾಣಿನೇ ನಾವು ಕೊಟ್ಟಿರೋದು, ನಮ್ಮ ಪಾಣಿನೇ ಅವರು,
ಈಗ ಸೇಮ್ ಸರ್ವೆ ನಂಬರ್ ತಾನೆ, ಮತ್ತೆ ಪೂರ್ತಿ ಕೊಡ್ಬೇಕಿತ್ತು ನಾವು, ಯಾಕೆ ಕೊಡ್ಲಿಲ್ಲ ನೀವು?
ಹೌದು ಹಾಂ
ನಮ್ಮ ಪಾಣಿನೇ ಅವ್ರು ಕೊಡೋದು.
ನಡಪಣ್ಣ ಈಗ ನಂಜುಂಡಪ್ಪ ಡಾಕ್ಯುಮೆಂಟ್
ನಡ್ಪಣ್ಣಿಗೂ ಹೆಸರು ಸಂಬಂಧನೇ ಇಲ್ವಲ್ಲ, ಹೆಂಗ್ ಕೊಡ್ತಾರೆ ಅವರು
ಸರ್. ದಾಖಲೆ ಹೇಳುತ್ತಲ್ಲ ಸರ್.
ಹೇಳ್ತದಲ್ಲ ನೋಡಿ, ಡಾಕ್ಯುಮೆಂಟ್ ನೋಡಿ ಅಲ್ಲಿ.
ಸರ್?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ನೋಡಿದ್ದೀವಿ.
ನೋ ಎಲ್ಲ ನೋಡಿದ್ದೀವಿ ಸರ್, ಎಲ್ಲ ನೋಡಿದ್ದೀವಿ, ನೋಡ್ತೀರಾ ಏನಿಲ್ಲ, ಎಲ್ಲ ನೋಡಿದ್ದೀವಿ ಸರ್.
ಈಗ
ಯಾಕೆ?
ಮೊದಲಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದಂತಹವರು ನಡುಪಣ್ಣನ ಕುಟುಂಬದವರು, ಅವರು ಅಶೋಕ್ ರೆಡ್ಡಿ ಮತ್ತು ನಿವೃತ್ತ ಸೈನಿಕ ವೇಣು, ಹಾಗೆಯೇ ರಮೇಶ್ ಮತ್ತು ಚಿಕ್ಕನೆಕ್ಕುಂದಿಯ ಒಂದಷ್ಟು ಗ್ರಾಮಸ್ಥರು ಬಂದು ಇದು ನಡುಪ ರೆಡ್ಡಿ ನಡುಪಣ್ಣ ನಂಜುಂಡರೆಡ್ಡಿಗೆ ಸೇರ್ಬೇಕಾಗಿರುವುದು ಅಂತ ಹೇಳಿ ಅವರು ವಾದಿಸಿದರು. ಇದರ ನಡುವೆ ಈಗ ಮೋಟಯ್ಯನ ಮಗ ನಂಜುಂಡರೆಡ್ಡಿ, ನಂಜುಂಡರೆಡ್ಡಿಯ ಮಗ ನಾನೇ ನಂಜುಂಡರೆಡ್ಡಿ ಅಂತೇಳಿ ಈಗ ಮತ್ತೊಂದು ಗುಂಪು ಕೂಡ ಬಂದು ಈಗ ನಿಮ್ಮ ಬ್ಲೂಮ್ ಟಿವಿಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿವರಣೆಗಳನ್ನ ಸಲ್ಲಿಸಿದರು. ಈ ಹಿಂದೆ ನಡೆದಂತ ಪತ್ರಿಕಾಗೋಷ್ಠಿ ಮತ್ತು ತದನಂತರ ಅದಕ್ಕೆ ಪ್ರತಿಯಾಗಿ ಕೌಂಟರ್ ಮಾಡೋದಕ್ಕೆ ಬಂದಂತ ಪತ್ರಿಕಾಗೋಷ್ಠಿಯ ವ್ಯತ್ಯಾಸಗಳನ್ನೊಮ್ಮೆ ಗಮನಿಸಬಹುದಾಗಿದೆ.
ನಲ್ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ಪ್ರಿಲಿಮಿನರಿ ರೆಕಾರ್ಡ್ ಆಗಿ ಅವ್ರ ಅರಸಕ್ಕೆ ಕಂದಾಯಗಳೆಲ್ಲ ಬಂದು ಸರ್ವೆ ಡಿಪಾ ಸರ್ವೆ ಆಗಿ ಸಹ ಟಿಪ್ಪಣಿ ಎಲ್ಲ ಅವ್ರ ಹೆಸರಲ್ಲೇ ಬಂದಿರ್ತದೆ. ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೊಂಬತ್ತರಲ್ಲಿ ನಂಜುಂಡಪ್ಪ ಬಿನ್ ನಡಪಣ್ಣ ಇರೋಗಾಗಿ ನಂಜುಂಡರೆಡ್ಡಿ ಬಿನ್ ನಡಪರೆಡ್ಡಿ ಅಂತ ಹೆಸರು ತಪ್ಪಾಗಿ ಬಂದಿರ್ತದೆ ಸ್ವಾಮಿ. ಅದಾದ ನಂತರ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರವರೆಗೂ ಅದೇ ಬಂದಿರ್ತದೆ. ಅದಾದ ನಂತರ ನಂಜುಂಡರೆಡ್ಡಿ ಬಿನ್ ನಂಜುಂಡರೆಡ್ಡಿ ಅಂತೇಳಿ ಈ ಒಬ್ಬ ಏನದು ಗಣಕೆ ಕೂತಲ್ಲ, ಇವರು ಮೋಸ ಮಾಡ್ಕೊಳ್ಳೋಕೆ ಬಂದಿರತಕ್ಕಂಥ ನಂಜುಂಡರೆಡ್ಡಿಯವರು ಸೇರಿಕೊಂಡು ಅದರಲ್ಲಿ ತಪ್ಪಾಗಿ ತಿದ್ದುಪಡಿ ಮಾಡಿಸಿ ಅವ್ರ ಹೆಸರಿಗೆ ಖಾತೆ ಮಾಡ್ಕೊಳ್ಳೋ ಉದ್ದೇಶದಿಂದ ಆ ರೀತಿ ಮಾಡಿ ನಮಗೆ ತೊಂದರೆ ಕೊಡೋ ಉದ್ದೇಶದಿಂದ ಮಾಡಿರ್ತಾರೆ ಸ್ವಾಮಿ. ಅದಾದ ನಂತರ ನಾವು ನಮಗೆ ಈ ವಿಚಾರ ಏನು ಗೊತ್ತಿರೋದಿಲ್ಲ ಸ್ವಾಮಿ. ನಾವು ನಮ್ಮ ನಮ್ಮ ತಾತನವರು ಸತ್ತು ಹೋದ ಮೇಲೆ ನಮ್ಮ ಚಿಕ್ಕಮ್ಮನವರಾದ ಕಮಲಮ್ಮನವರು ವಿವಾಹಕ್ಕೋಸ್ಕರ ಕೇಸ್ಗೆ ಹೋಗ್ತಾರೆ ಸ್ವಾಮಿ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕೇಸ್ ಆದಮೇಲೆ ಎಫ್ ಡಿ ಪಿ ಆಗಿ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡಿಗ್ರಿ ಆಗುತ್ತೆ ಸ್ವಾಮಿ. ಡಿಗ್ರಿ ಪ್ರಕಾರ ಅವ್ರಿಗೆ ಒಂದು ಭಾಗ ಹೋಗುತ್ತೆ, ನಮ್ಗೆ ಐದು ಭಾಗ ಕೊಡ್ತಾರೆ ಸ್ವಾಮಿ. ಅದ್ರ ಪ್ರಕಾರ ನಮ್ಮ ಅಜ್ಜಿಯವ್ರಿಗೆ ಬಂದಂಥ ಭಾಗ ಏನಿದೆಯೋ, ನಮ್ಮ ತಾತನವ್ರು ಆದಮೇಲೆ ನಮ್ಮ ಅಜ್ಜಿಯವ್ರು ಬಂತಾರೆ, ಅವ್ರ ಭಾಗಕ್ಕೆ ಬಂದಂಥ ಸ್ವತ್ತುಗಳು ನಮ್ಗೆ ವಿಲ್ ಬರೀತಾರೆ ಸ್ವಾಮಿ. ವಿಲ್ಲು ಬಂದು ಬರೆದಾದ್ಮೇಲೆ ನಾವು ಅದೇ ವಿಲ್ಲು ತಗೊಂಡೋಗಿ ಖಾತೆ ಮಾಡೋಕೆ ಕೊಡಿ ಅಂತೇಳಿ ಹೋದಾಗ ಇವರು ಬಂದು ಈ ರೀತಿ ನಿಮ್ಮದಲ್ಲ ಜಮೀನು, ಇದು ನಮ್ಮದು ಜಮೀನು ಅಂತೇಳಿ ತೊಂದರೆ ಕೊಟ್ಟಿರ್ತಾರೆ ಸ್ವಾಮಿ. ಇವಾಗ ದಯಮಾಡಿ ನಮ್ಮನ್ನು ಕಾಪಾಡ್ಬೇಕು ಸ್ವಾಮಿ. ಕೊಲೆಗಳು ಮಾಡೋ ಬರೋವಾಗ ದಾರಿಯಲ್ಲಿ ಬೆದರಿಸೋದು, ಒಂದ್ಸಲ ಆಕ್ಸಿಡೆಂಟ್ ಮಾಡಿ ಅವರೇ ಕಾಪಾಡೋ ಥರ ನಾಟಕ ಮಾಡಿ ಎಲ್ಲ ಮಾಡಿರ್ತಾರೆ ಸ್ವಾಮಿ. ಈ ವಿಚಾರ ನಮಗೆ ಗೊತ್ತಿರೋದಿಲ್ಲ ಸ್ವಾಮಿ.
ಒಂದು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಚಿಕ್ಕನಂದು ಚಿಕ್ಕನೆಕ್ಕುಂದಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡರ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವಿ. ಆನೇಕಲ್ ತಾಲೂಕಲ್ಲಿ ಭೂಗಳ್ಳರು ಮಸಲ್ ಪವರು ಮತ್ತು ರಾಜಕೀಯ ಪವರ್ಗಳನ್ನು ಇಟ್ಕೊಂಡು ಸಣ್ಣ ಸಣ್ಣ ರೈತರು, ಏನೂ ಅರಿವಿಲ್ಲದ ರೈತರ ಒಂದು ಜಮೀನುಗಳನ್ನು ಕಬ್ಜೆ ಮಾಡುವಂಥದ್ದು ಆಗ್ತಾ ಇದೆ. ಅದರಲ್ಲಿ ಇವತ್ತು ಚಿಕ್ಕನೆಕ್ಕುಂದಿ ಗ್ರಾಮದ ಐವತ್ತೈದು ಬಾರು ಎರಡರ ವಿಸ್ತೀರ್ಣ ಮೂರು ಎಕರೆ ಮೂವತ್ತ್ಮೂರು ಗುಂಟೆ ಪೈಕಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮೂಲ ಖಾತೆದಾರರಾದಂತಹ ಮೂಲ ವಾರಸುದಾರರಾದಂತಹ ನಂಜುಂಡಪ್ಪ ಬಿನ್ ನಡಪಣ್ಣ ಏನು ಇವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದಲೂ I L R R preliminary records ಕರ್ದ ಆಗಲಿ ಎಲ್ಲ ಸರ್ವೆ ಇಸ್ಸಾ ಪಕ್ಕ ಬುಕ್ ಆಗಲಿ ಎಲ್ಲ ದಾಖಲೆಗಳಲ್ಲಿ ನಂಜುಂಡಪ್ಪ ಬಿನ್ ನಡಪಣ್ಣ ಅಂತ ಹೇಳಿ ಬರ್ತಾ ಇರ್ತದೆ. ಕಾಲಕ್ರಮೇಣ ಕಂದಾಯ ಅಧಿಕಾರಿಗಳ ಒಂದು ಕೈಬರಹ ಪಾಣಿಗಳಲ್ಲಿ ಕೈತಪ್ಪಿನಿಂದ ನಂಜುಂಡಪ್ಪ ಅನ್ನೋದು ಹೋಗಿ ಅವರು ರೆಡ್ಡಿ ಜನಾಂಗದವರಾಗಿರ್ತಾರೆ. ಆ ನಂಜುಂಡಪ್ಪ ಪಕ್ಕದಲ್ಲಿ ರೆಡ್ಡಿ ಅಂತ ಸೇರಿಸ್ತಾರೆ, ನಂಜುಂಡ ರೆಡ್ಡಿ ಬಿನ್ ನಡ್ಪಣ್ ರೆಡ್ಡಿ ಅಂತ ಹೇಳಿ ಸೇರ್ ಸೇರಿಸಿದಾಗ ಅದು ಮುಂದುವರೆದು ಗಣಕೀಕೃತ ಪಾಣಿಗಳಲ್ಲೂ ಸಹ ಅದೇ ರೀತಿಯಾಗಿ ಬರ್ತಾ ಇರ್ತದೆ. ಇದನ್ನು ಹರ್ತಂತಹ ಈ ಅದೇ ಊರಿನ ನಂಜುಂಡ ರೆಡ್ಡಿ ಬಿನ್ ನಂಜಾರೆಡ್ಡಿ ಬಿನ್ ನಂಜು ಚಿನ್ನಪ್ಪ ಅನ್ನೋರು ಉರ್ಫ್ ಅಪ್ಪೋಡು ಈ ಒಂದು ಕುತಂತ್ರಿ ಏನು ಮಾಡ್ತಾನೆ, ನಂಜಾರೆಡ್ಡಿ ಅವರ ತಂದೆ ಆಗಿರ್ತಾರೆ. ಆ ಒಂದು ಹೆಸರನ್ನ ಇಟ್ಕೊಂಡು ಈ ಜಮೀನನ್ನು ಕಬಳಿಸ್ಬೇಕು ಅನ್ನೋ ಹುನ್ನಾರ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಹಕ್ಕು ಬಿಡುಗಡೆ ಪತ್ರವನ್ನು ತನ್ನ ಮಕ್ಕಳಿಗೆ ಹಕ್ಕು ಬಿಡುಗಡೆ ಮಾಡ್ತಾ ಇದ್ದೀನಿ, ಐವತ್ತೈದು ಬಾರಿ ಎರಡು ಮೂರು ಎಕರೆ ಮೂವತ್ತ್ಮೂರು ಗುಂಟೆ ವಿಸ್ತೀರ್ಣ ಹಕ್ಕು ಬಿಡುಗಡೆ ಮಾಡಿಕೊಂಡು ಏನು ಖಾತೆ ಮಾಡಿ ಅಂಥೇಳಿ ತನ್ನ ಹೆಸರಿಗೆ ಖಾತೆ ಮಾಡಿಕೊಂಡು ಸುಮಾರು ಬೆಲೆ ಬಾಳುತ್ತೆ, ಅದು ನಲವತ್ತು ಕೋಟಿಗೂ ಅಧಿಕ ಬೆಲೆ ಬಾಳುವಂತಹ ಆ ಜಮೀನನ್ನು ಒಡೆಯುವಂಥ ಹುನ್ನಾರ ಮಾಡಿ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರ್ತಾನೆ. ಅದ್ರ ವಿಚಾರವಾಗಿ ನಾವು ಇವತ್ತು ಗ್ರಾಮಸ್ಥರಾಗಲಿ ನಾನಾಗಲಿ ಆ ಒಂದು ನೊಂದ ರೈತನಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕಂದಾಯ ಅಧಿಕಾರಿಗಳಲ್ಲಿ ಎಲ್ಲ ಮೂಲ ದಾಖಲೆಗಳನ್ನು ಸರ್ಟಿಫೈಡ್ ಕಾಪಿಗಳನ್ನು ಅವ್ರ ಮುಂದೆ ಪ್ರಸ್ತುತಪಡಿಸಿ ಅವರೇ ಬೇರೆ ಕುಟುಂಬ ಇವರೇ ಬೇರೆ ಕುಟುಂಬ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಂದಂತಹ ನಂಜುಂಡಪ್ಪ ಬಿನ್ ನಡಪಣ್ಣ ಇವ್ರದೇ ಫ್ಯಾಮಿಲಿ ಬೇರೆ, ಅವರಿಗೆ ಸುಮಾರು ನೂರಿಪ್ಪತ್ತು ವರ್ಷ ಆಗಿರುತ್ತೆ.
ಏನು ನಡಪಣ್ಣ ನೆನ್ನುಡ್ಡಿಯವರಿಗೆ ಸೇರಿರ್ತಕ್ಕಂಥ ಏನು ರೈತ ಇದ್ದಾರ ಅವ್ರಿಗೆ ಬಿಟ್ಟು ಬೇರೆ ಇವಾಗ ಫೋರ್ಜರಿ ಮಾಡಿ ಭೂಗಳ್ಳ ಇದ್ದಾರಲ್ಲ ಅಪ್ಪೋಡು ನಂಜುಂಡಪ್ಪ ನಂಜಾರೆಡ್ಡಿ ಅವರಿಗೆ ಯಾವುದೇ ಜಮೀನು ಅವರಿಗೆ ಸಂಬಂಧ ಇಲ್ಲ. ಆದರೆ ಈ ಥರ ಹಕ್ಕು ಬಿಡುಗಡೆ ಮಾಡಿಕೊಂಡು ಮಕ್ಕಳಿಗೆ ರಿಲೇಟೆಡ್ ಮಾಡಿಕೊಟ್ಟು ತನ್ನ ಇಬ್ಬರು ಹೆಂಡ್ತಿರ ಕಡೆಯಿಂದಲೇ ಸಾಕ್ಷಿಗಳಿಗೆ ಹಾಕಿ ಬೇರೆ ಒಬ್ಬರ ಜಮೀನ ದಿಕ್ತಪ್ಪಿಸಿ ಅಧಿಕಾರಿಗಳಿಗೆ ಮರೆಮಾಚಿ ಅವರು ಜಮೀನು ಕಬ್ಜಾ ಮಾಡೋಕ್ಕೆ ಅವರು ಸಂಚು ಮಾಡಿದ್ದಾರೆ. ಇದು ಅತಿ ಹೆಚ್ಚು ಬೆಲೆ ಬಾಳೋದ್ರಿಂದ ಆ ರೈತನಿಗೆ ಅನ್ಯಾಯ ಆಗ್ತಾಯಿದೆ. ಅದಕ್ಕಾಗಿ ಸಾಮಾಜಿಕವಾಗಿ ಮಾಜಿ ಸೈನಿಕರು ಮತ್ತು ಗ್ರಾಮಸ್ಥರು ಮತ್ತು ಸಾಮಾಜಿಕ ಹೋರಾಟಗಾರರೆಲ್ಲ ಸೇರಿ ಆ ರೈತನಿಗೆ ನ್ಯಾಯ ಸಿಕ್ಕಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೀವಿ. ಏನು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿರ್ತಕ್ಕಂಥ ನಂಜುಂಡಪ್ಪ ಸಣ್ಣಪ್ಪ ನಡಪಣ್ಣವರ ಜಮೀನು ಇವತ್ತು ಸಾವಿರದ ಒಂಬೈನೂರ ಐವತ್ತು ಐವತ್ತೈದರಲ್ಲಿ ಹುಟ್ಟಿರ್ತಕ್ಕಂಥ ನಂಜುಂಡಪ್ಪ ಬಿನ್ ನಂಜುಂಡ ಇದು ನಂಜಾರೆಡ್ಡಿ ಅವರು ಫೋರ್ಜರಿ ಅಂದರೆ ರಿಲೀ ಡೀಡ್ ಮಾಡಿಕೊಂಡು ಆ ಕುಟುಂಬಕ್ಕೆ ಮೋಸ ಮಾಡಿದ್ದಾರೆ. ಇದೇ ಡಿಫ್ರೆನ್ಸ್. ಏ ಇದರಲ್ಲೇ ಕಂದಾಯ ಅಧಿಕಾರಿಗಳು ಗೊತ್ತಾಗುತ್ತೆ ಏಜ್ ಡಿಫ್ರೆನ್ಸ್. ಅರವತ್ತೈದು ವರ್ಷ ಇವಾಗ ಮಾಡಿರ್ತಕ್ಕಂಥ ಫೋರ್ಜರಿ ಮಾಡಿರ್ತಕ್ಕಂಥ ನಂಜುಂಡರೆಡ್ಡಿ ನಂಜಾರೆಡ್ಡಿ ಅವ್ರಿಗೆ ಮೂಲ ರೈತರು ಬಂದು ನಂಜುಂಡಪ್ಪ ಬಿನ್ ನಡಪಣ್ಣದು ಜಮೀನು, ಅವರು ವಂಶಸ್ಥರೇ ಅಶೋಕ್ ರೆಡ್ಡಿ.
ಅವರಿಗೆ ನೂರ ಇಪ್ಪತ್ತು ನೂರ ಹದಿನೈದು ವರ್ಷ ಮೇಲಾಗಿದೆ, ಸತ್ತೋಗಿದ್ದಾರೆ. ಮೂಲ ರೈತರು ಸತ್ತೋಗಿದ್ದಾರೆ, ಅವ್ರ ಮಕ್ಕಳು ಸತ್ತೋಗಿದ್ದಾರೆ, ಅವ್ರ ಮೊಮ್ಮಕ್ಕಳು ಅಶೋಕ್ ರೆಡ್ಡಿ ಜೀವಂತವಾಗಿದ್ದಾರೆ. ಅವ್ರ ಹೆಸರಲ್ಲಿ ಇವಾಗ ಖಾತೆಗೆ ಹಾಕಿರೋದನ್ನು ಇವ್ರು ಈ ಥರ ಉತ್ಪತ್ತಿ ಮಾಡಿ ಫೋರ್ಜರಿ ಮಾಡಿದ್ದಾರೆ.
ಅಂದ್ರೆ ಈ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ.
ಅಧಿಕಾರಿಗಳು ಹಿಂದೆ ಇರತಕ್ಕಂಥ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇವಾಗ ಏನು ಇವಾಗ ಅವರು ನಾವು ವಿಶೇಷ ತಹಸೀಲ್ದಾರ್ ಮತ್ತು ಇವರುಗಳ ಹತ್ರ ಹೋಗಿ ಕೊಟ್ಟಾದ ಮೇಲೆ ಪರಿಶೀಲನೆ ಮಾಡಿ ನಾವು ಅದನ್ನು ಕಾನೂನು ಕ್ರಮ ತಗೊಳ್ತೀರಂತ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಆ ಭರವಸೆಗಳು ಎಲ್ಲೋ ಪೊಲಿಟಿಕಲ್ ಪವರು ಮತ್ತು ಅಧಿಕಾರಿ ಪವರು ಎಲ್ಲೋ ಉಪಯೋಗಿಸ್ಕೊಂಡು ಇವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದು ತಮ್ಮ ಮುಂದೆ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಹೇಗೆ ನಡಪಾರೆಡ್ಡಿ ಕುಟುಂಬದವರು ಬಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಅವರು ಒಂದಷ್ಟು ಸಮರ್ಥನೆಗಳನ್ನ ಮಾಡಿಕೊಂಡ್ರು. ಆದ್ರೆ ಇದಕ್ಕೆ ಪ್ರತಿಯಾಗಿ ಮೋಟಯ್ಯನವರ ಕುಟುಂಬದವರು ಬಂದು ನಂಜುಂಡರೆಡ್ಡಿ ನಾನೇ, ಎಲ್ಲವೂ ನಂದೇ, ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೀನಿ ಅಂತೇಳಿ ಹೇಗೆ ತಡಬಡಾಯಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಂಜುಂಡರೆಡ್ಡಿ.
ನಿಮ್ಮ ತಂದೆ ಹೆಸರು?
ನಂಜುಂಡ ರೆಡ್ಡಿ.
ನಂಜುಂಡಪ್ಪ.
ನಂಜುಂಡಪ್ಪ.
ಹ್ಞೂ,
ಹಾಂ,
ನಂಜಾರೆಡ್ಡಿ ಅಲ್ಲ,
ನಂಜಾರೆಡ್ಡಿ
ಅಲ್ಲ ಅಲ್ಲ,
ಚಿನ್ನಪ್ಪ ಅಲ್ಲ,
ಅಲ್ಲ, ರಾಂಗ್ ಪರ್ಸನ್.
ಹಾಂ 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 ನಂಜುಂಡಪ್ಪ
ಚಿನ್ನಪ್ಪ ಅಲ್ಲ.
ನಂಜುಂಡಪ್ಪ ಅವರು ಚಿನ್ನಪ್ಪ.
ಊರು ಚಿನ್ನಪ್ಪ. ಇಲ್ಲೇ ಇದೆ ಸರ್ ವಂಶವೃಕ್ಷ. ನನ್ನ ಎಲ್ಲಿ ಕೊಟ್ಟೆ ಇದು? ಕೊಟ್ಟನ ವಂಶವೃಕ್ಷ? ವಂಶವೃಕ್ಷ ಕೊಟ್ಟಿದ್ದೀನಿ ನೋಡಿ, ಇವಾಗ ಕೊಟ್ಟನಲ್ಲ ಸರ್.
ಸರ್
ನಿಮ್ಮ ತಂದೆ ನಿಮ್ಮ ದಾಖಲೆ ಹೇಳಿ.
ಇದೆ ಅಂತ.
ಈಗ ನೀವು ಹೇಳ್ತೀರಾ ನಿಮ್ಮ ತಂದೆ ಹೆಸರು ನಂಜುಂಡಪ್ಪ,
ಹ್ಞೂ,
ನಂಜುಂಡಪ್ಪ ಊರು ಚಿ ಮಗ.
ನೀವು ನಂಜುಂಡ ರೆಡ್ಡಿ ಮಗ. ಚಿನ್ನಪ್ಪ ಯಾರು?
ನಂಜುಂಡಪ್ಪ ಸರ್, ನಂಜುಂಡಪ್ಪ ಊರು ಚಿನ್ನಪ್ಪ ಮೋಟಯ್ಯನ ಮಗ.
ನಂಜುಂಡಪ್ಪ ಊರು ಚಿನ್ನಪ್ಪನ ಮಗ ನಾನು.
ಓ, ನಿಮ್ಮ ತಂದೆ ಹೆಸರು ನಂಜುಂಡಪ್ಪ, ಊರು ಚಿನ್ನಪ್ಪ.
ನಂಜುಂಡಪ್ಪ ಚಿನ್ನಪ್ಪ.
ಹಾಂ, ಇಲ್ಲೇ ಇದೆಯಲ್ಲ ಸರ್ ಪಾಣಿ.
ಓಕೆ ಓಕೆ. ಅವ್ರ ತಂದೆ ಹೆಸರು ಮೋಟಯ್ಯ.
ಹೌದು
ಮೋಟಯ್ಯ ರಿಯಲ್ ಫ್ಯಾಕ್ಟ್.
ಹಾಂ ಹಾಂ, ಓಕೆ.
ಸರ್.
ನಾವು ಪಾಣಿ ಇದೆಯಲ್ಲ ಸರ್,
ಇವಾಗ ಆ ಪಾಣಿ ಬಂದಿದೆಯಲ್ಲ ಸರ್, ಅಂದರೆ ಅರವತ್ತೊಂಬತ್ತರಲ್ಲಿ ಗಣಕೀಕೃತ
ಈಗ ಹೆಂಗ್ ಹೆಂಗ್ ಬಂತು ಪಾಣಿ? ಏನಾದರೂ ಗಿಫ್ಟೆಡ್ ಆಗಿದೆಯಾ? ಏನಾದರೂ ಆಗಿದೆಯಾ?
ಹೇಳಿಕೆ ಮೇಲೆ.
ಎಮ್ ಆರ್ ಏನಾದರೂ ಆಗಿದೆಯಾ?
ಹೇಳಿಕೆ ಇದರಲ್ಲಿ ಎಮ್ ಆರ್ ಇಲ್ಲ ಸರ್. ಇದು ಕರ್ದ ಆದಮೇಲೆ ಪಾಣಿಗೆ ಬಂತು, ಅರವತ್ತೊಂಬತ್ತರಿಂದ ಪಾಣಿಗೆ ಬರುತ್ತೆ. ಆಮೇಲೆ ರೆಕಾರ್ಡ್ಸ್ಗೆ ಬರ್ತಾರೆ ಅವರು, ರೆಕಾರ್ಡ್ಸ್ಗೆ ಬರ್ತಾರೆ ಆಯಿತಾ.
ಹಾಂ,
ಆಮೇಲೆ ಹಂಗೆ ಕಂಟಿನ್ಯೂ ಆಗುತ್ತೆ. ಇವರು ಯಾರೋ ಯಾವುದೋ ಊರು, ಅವ್ರ ಊರು ಗೊತ್ತಿಲ್ಲ,
ಅಲ್ಲ,
ಅವ್ರಿಗೂ ನಾ
ಯಾರು ಅಂತ ಗೊತ್ತಿಲ್ಲ.
ಅರವತ್ತೊಂಬತ್ತರಲ್ಲಿ ಎಂಟ್ರಿ ಆಯ್ತು, ಹಿಂದೆ ಇಲ್ಲ. ಅರವತ್ತರಿಂದ ಪಾಣಿ ಬರೋದಲ್ಲ.
ಆವಾಗೆಲ್ಲ ಕರ್ದ ಸರ್, ಕರ್ದ.
ಕರ್ದ ಅವಾಗ ಕೈಯಲ್ಲಿ ಬರೀತಾ ಇದ್ದಿದ್ದು ಸೆಕೆಂಡ್.
ಆರ್ ಟಿ ಸಿ ಇರಲಿಲ್ಲ, ಕರ್ದ.
ಆಯಿತು, ಮುಂದೆ ಏನು ದಾಖಲೆ ಇದೆ?
ಮುಂದೆ ಪಾಣಿ ಇದಾಗುತ್ತೆ. ಇವರು ಆಮೇಲೆ ನಮಗೆ ಮಿಸ್ಗೈಡ್ ಮಾಡಿ ಕೋರ್ಟ್ ಮೆಟ್ಲು ಹತ್ತಾರೆ, ಏನೋ ಬೋಗಸ್ ರೆಕಾರ್ಡ್ಗಳು ಮಾಡಿಕೊಂಡು ಕೋರ್ಟ್ ಮೆಟ್ಲಿಗೆ ಹೋಗ್ತಾರೆ.
ಎಲ್ಲಿ ಬೋಗಸ್ ಮಾಡಿದ್ದಾರೆ?
ಯಾವುದು ಮಾಡಿದ್ದಾರೆ, ಎಫ್ ಡಿ ಪಿ ಮಾಡಿದ್ದಾರೆ, ವಿಲ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ
ಯಾವ ದಾಖಲೆ?
ಎಲ್ಲ ಎಫ್ ಡಿ ಎಲ್ಲ ಕರ್ದ ನಮಗೆ ನಂಬರ್ಗಳೆಲ್ಲ ಮಾಡಿದ್ದಾರೆ ಸರ್ ಅವರು.
ನೋಡಿ. ಇದು
ಅಲ್ಲ, court court ಆದೇಶ
will will
ವಿಲ್ ಆ ಕಡೆ ಒಂದು ಕೊಡಿ, ಅದೇ will.
ಅಲ್ಲ, ಕೋರ್ಟ್ ಆದೇಶ ಹೆಂಗೆ ಬೋಗಸ್ ಆಗುತ್ತೆ?
ಎತ್ತಿ ಸರ್ ನೋಡಿ.
ಕೋರ್ಟ್ ಎಫ್ ಡಿ ಪಿ ಹೆಂಗೆ ಬೋಗಸ್ ಆಗುತ್ತೆ?
ಈಗ ಜಡ್ಜೆ ಅವ್ರನ್ನ ಕೇಳಿದ್ದಾರೆ, ನಮ್ಮ ಮಾವ ಅವರು ಇಲ್ಲೇ ಇದ್ದಾರೆ, ಅವರು ಇಯರಿಂಗ್ಸಲ್ಲೇ ಜಡ್ಜ್ ಕೇಳಿದ್ದಾರೆ ಅವ್ರನ್ನ, ಎಫ್ ಡಿ ಪಿ ಯಾವ ಬೇಸ್ ಮೇಲೆ ಎಫ್ ಡಿ ಪಿ ಮಾಡಿದ್ರಿ, ಏನು ಆಧಾರದ ಮೇಲೆ ಎಫ್ ಡಿ ಪಿ ಮಾಡಿದ್ರಿ, ವಿಲ್ ಯಾವ ಬೇಸ್ ಮೇಲೆ ನೀವು ವಿಲ್ ಮಾಡಿದ್ದೀರಾ, ಎನಿ ಒಂದು ದಾಖಲೆ ಕೊಡ್ರಿ.
Chowdamma ಹೆಸರಲ್ಲಿ ಏನಾದರೂ ರೆಕಾರ್ಡ್ಸ್ ಇದೆಯಾ? ನೀ ಇಲ್ಲ ನಂಜುಂಡಪ್ಪ ಹೆಸರಲ್ಲಿ ಏನಾದರೂ ರೆಕಾರ್ಡ್ಸ್ ಇದೆಯಾ? ನಂಜುಂಡರೆಡ್ಡಿ ಹೆಸರಲ್ಲಿ ಕೊಡ್ರಿ.
ರೆಡ್ಡಿ.
ಆಮೇಲೆ ಜಡ್ಜೇ ಇದು ಮಾಡಿದ್ದಾರೆ ಇದು ಬೋಗಸ್ಸು ಅಂತ, ಯಾರು ಮಾಡಿದ್ರು ಆಗಿನ ಟೈಮಲ್ಲಿ ಅಂತ. ಈಗ ನಾವು ಆರ್ ಎ ಇದು ಆರ್ ಎಸ್ ಎ ಕೂಡ ನಾವು ಫೈಲ್ ಮಾಡಿದ್ದೀವಿ.
ಈಗ ನೀವು ಕಡೆಯಿಂದ ಇವ್ರಿಗೂ ಬರ್ಲಿಲ್ಲ, ಅವರಿಂದ ನಿಮ್ಗೆ ಹೆಂಗ್ ಬರುತ್ತೆ ರಿಲೀಸ್ ಡೀಡು?
ಹ್ಞೂ ಅವರು ಅವ್ರ ತಂದೆ ಹೆಸ್ರಿಗೆ ಬಂದಿದೆ. ಆಮೇಲೆ ನಮ್ಮ ತಂದೆಯಿಂದ ನಾವು ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ದೀವಿ, ಈ ಸಿನಲ್ಲಿ ಎಂಟ್ರಿ ಬಂದಿದೆ.
ಅಲ್ಲ, ಈಗ ಅವ್ರ ತಂದೆಯಿಂದ ಇವ್ರಿಗೆ ಹೆಂಗ್ ಬಂತು?
ಏನು ಹೇಳಿಕೆ ಮೇಲೆ ಬಂದಿದೆ ಸರ್.
ಯಾವ ಬೇಸ್ ಮೇಲೆ ಬಂದಿದೆ? ಯಾರು ಹೇಳಿಕೆ ಕೊಡ್ತಾರೆ?
ಅವರು ಮಕ್ಕಳೆಲ್ಲ ಹೇಳಿಕೆ ಯಾಕಾಗಲ್ಲ ಸರ್?
ಹೇಳಿಕೆ ಕೊಟ್ಟ ತಕ್ಷಣ ಖಾತೆ ಆಗ್ಬಿಡುತ್ತಾ? ಹಾಗಾದ್ರೆ ಅವರು ಹೇಳಿಕೆ ಕೊಟ್ಟಿರ್ಬೋದಲ್ಲ.
ಹಾಂ, ಕೊ ಅವ್ರು ಕೊಟ್ಟಿದ್ರೆ ಮಾಡ್ಬೋದಿತ್ತಲ್ಲ ಸರ್. ನಂಜುಂಡ ರೆಡ್ಡಿ ಎಲ್ಲ ಪ್ರತಿಯೊಂದು ರೆಕಾರ್ಡ್ಸಲ್ಲೂ ನಂಜುಂಡ ರೆಡ್ಡಿ ಇರೋದು ಹೌದು, ನಂಜುಂಡಪ್ಪ ಅಂತ ಎಲ್ಲೂ ಇಲ್ಲ. ನಮ್ಮನ್ನು ನಂಜುಂಡಪ್ಪ ಅಂತ ಕ್ಲೈಮ್ ಮಾಡಕ್ಕೆ ಬಂದಿದ್ದಾರೆ.
ಸಿ, ನೀವು ಹಿಂಗ್ ಹೇಳ್ತಿರಲ್ಲ, ಇಲ್ಲಿ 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 ದಾಖಲೆ
ಹಾಂ ತಪ್ಪು. ಹ್ಞೂ
ಹಾಂ, ಹೇಳಿ ಹೇಳಿ ಹೇಳಿ, ನಾನು ಹೇಳ್ತೀನಿ ಹೇಳಿ.
ಇದೆ ನೋಡಿ, ಇದು ಆಸ್ ಪರ್
ಹ್ಞೂ
ಹ್ಞೂ ಹ್ಞೂ
ರೆವಿನ್ಯೂ ಡಾಕ್ಯುಮೆಂಟ್, ಓಕೆನಾ?
ಹ್ಞೂ ಓಕೆ.
ಆರ್ ಆರ್.
ಹ್ಞೂ ಹ್ಞೂ
ಹಂಗಾದ್ರೆ ಮೋಟಯ್ಯ ಅನ್ನೋದು ಇಲ್ಲೆಲ್ಲೂ ಕೂಡ ಎಂಟ್ರಿ ಇಲ್ಲ.
ಹ್ಞೂ ಹಾಂ ಹ್ಞೂ ಸಾವಿರದ
ನೀವು ಮೂಲಪುರುಷ ಆಗೋದಕ್ಕೆ ಯಾವ ರೀತಿ ಸಾಧ್ಯ?
ಸರ್
ಮೋಟಯ್ಯ ಎಲ್ಲಾದ್ರೂ ಇದೆಯಾ
ಒಂಬೈನೂರ ಹ್ಞೂ ಮೂಲ ದಾಖಲೆ ಇದೆಯಲ್ಲ ಸರ್,
ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್.
ನೋಡಿ.
ನಂಜುಂಡಪ್ಪ ಅಂತ ಇದೆಯಲ್ಲ.
ಆಮೇಲೆ
ಹಾಂ, ನಡ್ಪಣ್ಣ ಅನ್ನೋದಕ್ಕೆ ನಡ್ಪಣ್ಣನ್ಗೆ ಹೆಂಗೆ ಬಂತು
ಐವತ್ತೈದು ಬಾರಿ ಎರಡು ಅಲ್ವಾ? ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಸೆಕೆಂಡ್ರಿ ಕ್ಲಾಸಿಫಿಕೇಶನ್ ನಿಲ್ಲು.
ಆಸ್ತಿ?
ಇಲ್ಲಿ ನೋಡಿ, ಇಸ್ಸಾ ಸರ್ವೆ ಪಕ್ಕ ಪುಸ್ತಕ ಅದು ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಅದು ಅವ್ರು ಕೊಟ್ಟೋ ಡಾಕ್ಯುಮೆಂಟ್ ನೋಡಿ.
ಹಾಂ ಹೌದು.
ಇಲ್ಲಿದೆ ಐವತ್ತೈದು ಬಾರಿ ಎರಡು ನಂಜುಂಡಪ್ಪ ಬಿನ್ ನಡ್ಪಣ್ಣ.
ಹ್ಞೂ ಹ್ಞೂ ಹಾಂ ಆಯಿತು.
ನೀವ್ ಹೇಳೋ ಪ್ರಕಾರ ನಂಜುಂಡಪ್ಪ ಅವ್ರ ತಂದೆ ನಡ್ಪಣ್ಣ.
ಹ್ಞೂ
ನಿಮ್ಮಲ್ಲಿ ಯಾರಾದರೂ ವಂಶ ರೆಡ್ಡಿ ಬಿನ್ ನಡ್ಪಣ್ಣ, ನಂಜುಂಡರೆಡ್ಡಿ ಬಿನ್ ನಡ್ಪಣ್ಣ.
ಹ್ಞೂ ಹ್ಞೂ
ಆಮೇಲೆ ನೀವು ತೋರಿಸಿದ ಒಂದರಲ್ಲಿ ಮಾತ್ರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಂಜುಂಡಪ್ಪ ಬಿನ್ ನಡ್ಪಣ್ಣ ಇದೆ.
ಹ್ಞೂ ಹಾಂ
ಆ ಒಂದು ವರ್ಷದ ನೀವೇನು ಅರವತ್ತೊಂಬತ್ತು ಎಪ್ಪತ್ತು ಹೇಳ್ತೀರಾ, ಅದು ಒಂದು ವರ್ಷದ ಮಾತ್ರ ನಂಜುಂಡಪ್ಪ ಅಂತಿದೆ ನೀವು ಹೇಳೋ ಪ್ರಕಾರನೇ.
ಹ್ಞೂ ಸರಿ ಸರ್. ಏ ಹ್ಞೂ ಹ್ಞೂ
ಸೀನ್ ಇದರಲ್ಲಿ ನಾವು ಹೈಡ್ ಮಾಡೋಂಥದ್ರಲ್ಲಿ ಏನಿಲ್ಲ.
ಹೌದು, ಕರೆಕ್ಟು ಕರೆಕ್ಟು.
ಈಗ ಅವರು ಅರವತ್ತರಿಂದ ಅಪ್ ಟು ಎರಡು ಸಾವಿರದವರೆಗೂ ಪಾಣಿ ಕೊಟ್ಟಿದ್ದಾರೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಸರಿ, ಇರಲಿ.
ಇಟ್ಕೋಣ. ಎರಡು ಸಾವಿರದಲ್ಲಿ ಏನಾಗ್ತದೆ,
ಹ್ಞೂ
ಕಂಪ್ಯೂಟರ್ ಪಾಣಿ ಆದ್ಮೇಲೆ ನಂಜುಂಡ್ ರೆಡ್ಡಿ ಬಿನ್ ನಂಜುಂಡ್ ರೆಡ್ಡಿ ಅಂತಿದೆ ಅಲ್ವಾ?
ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ
ಮೂಲ ಮೂಲ ಪುರುಷ ಬಂದು ನಂಜುಂಡಪ್ಪ ಬಿನ್ ನಡಪಣ್ಣ.
ಹಾಂ ಹ್ಞೂ ಹ್ಞೂ
ಅದಾದ್ಮೇಲೆ ಅರವತ್ತೊಂಬತ್ತರಲ್ಲಿ ಚೇಂಜ್ ಆಗ್ತದೆ, ನಂಜುಂಡ್ ರೆಡ್ಡಿ ಬಿನ್ ನಡಪ ರೆಡ್ಡಿ ಅಂತ ಆಗ್ತದೆ.
ಹ್ಞೂ
ಕಂಪ್ಯೂಟರ್ ಪಾಣಿ ಆದ್ಮೇಲೆ ನಂಜುಂಡ್ ರೆಡ್ಡಿ ಬಿನ್ ನಂಜುಂಡ್ ರೆಡ್ಡಿ ಆಗ್ತದೆ. ಇದು ಎಲ್ಲೂ ಕೂಡ ಟ್ರಾನ್ಸಾಕ್ಷನ್ ಇಲ್ಲ, ಯಾವುದೇ ಯಾವುದೇ ಸೇಲ್ ಡೀಡ್ ಆಗಲಿ.
ಸರ್ ಇದು ಎಮ್ ಆರ್ ಆಗಲಿಲ್ಲ
ನಮ್ಮದು ಓನರ್ಶಿಪ್ಪು. ಮೋಟಯ್ಯ ನಮ್ಮ ತಾತ, ಮೋಟಯ್ಯನ ಹೆಂಡ್ತಿ ಯಲ್ಲಮ್ಮ ನಮ್ಮಜ್ಜಿ.
ಹ್ಮ್ ಓಕೆ.
ಮೋಟಯ್ಯನಿಗೆ ನಮ್ಮ ತಂದೆ ಚಿ ನಂಜ ನಂಜುಂಡಪ್ಪ ಊರು ಚಿನ್ನಪ್ಪ ಒಬ್ಬನೇ ಮಗ.
ಹ್ಮ್
ಆತನ ಮಗನೇ ನಾನು, ನಂಜುಂಡ ರೆಡ್ಡಿ.
ಓಕೆ
ಫುಲ್ ಪ್ರಾಪರ್ಟಿ ಆಸ್ತಿ ನಮ್ಮದು, ಮೋಟಯ್ಯಂದು ಆಸ್ತಿ.
ಓಕೆ.
ಮೋಟಯ್ಯನಿಗೆ ಮಗ ನಂಜುಂಡಪ್ಪ ಊರು ಚಿನ್ನಪ್ಪ ಒಬ್ಬನೇ ಮಗ. ಚಿನ್ನಪ್ಪ ಮಗನಿಗೆ ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು. ಪ್ರಾಪರ್ಟಿ ನಮ್ಮದು ಆದಕ್ಕೋಸ್ಕರ ನಾವು ಇಷ್ಟೊಂದು ಫೈಟ್ ಮಾಡಿ ಹೇಳ್ತೀವಿ. ನಕಲಿ ದಾಖಲೆ ಮಾಡ್ಕೊಂಡು ಬಂದಿದ್ದು ಅವರು, ನಮ್ಮ ಅಪೋಸಿಷನವರು. ನಮ್ಮ ನಕಲಿ ದಾಖಲೆ ಅಂತ ನಾವು ಸೃಷ್ಟಿ ಮಾಡಿಲ್ಲ. ಎಲ್ಲ document papers top to bottom ನಮ್ಮ ಹತ್ರ ಇದೆ. ಆವತ್ತಿನಿಂದ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಿಂದ ಇದುವರೆಗೂ ನಮ್ಮದೇ ದಾಖಲೆ ಇದೆ.
ಏನ್ ದಾಖಲೆ ಇದೆ ನಿಮ್ಮ ಹತ್ರ?
ಮೋಟಯ್ಯನ ದಾಖಲೆ ಇದೆ, ಇ ಸಿ ಇದೆ, ಎಲ್ಲಮ್ಮನ ದಾಖಲೆ ಇದೆ, ಮೂಲ ದಾಖಲೆ ಇದೆ.
ನೋಡಿ ಮೂಲ.
ಏನು ಬೇಕಾದರೂ ಎಲ್
ಅವ್ರು ಕೊಡಿ, ಅದು ಏನು ಡಾಕ್ಯುಮೆಂಟು, ಏನು ದಾಖಲೆ ಇದೆ,
ಮೂಲ
ಮೂಲ ದಾಖಲೆ ಇದೆ.
ಏನಿದೆ ಅದರಲ್ಲಿ? ಐವತ್ತೈದು ಬಾರಿ ಎರಡು,
ಎಲ್ಲಮ್ಮ ಕೋ ಮೋಟಯ್ಯ
ಎಲ್ಲಮ್ಮ ಮೋಟಯ್ಯ.
ಐವತ್ತೈದು ಬಾರಿ ಎರಡು ಹೆಸರು
ಎರಡು
ಏನದು?
ಕರ್ದ
ಕರ್ದ ಐವತ್ತೈದು ಸಬ್ ಎರಡು ಕರ್ದ ಇರೋದು ಎಲ್ಲಮ್ಮ ಸಬ್ ಮೋಟ, ಇದು ಎಲ್ಲಮ್ಮ ಮೋಟಯ್ಯ,
ಕರ್ದ ನೋಡಿ,
ಮೈಸೂರು ಮಹಾರಾಜ ಕಾಲದ್ದು.
ಇದು ಮೋಟಯ್ಯ ಐವತ್ತೈದು ಬಾರ್ ಎರಡು
ಎರಡು ಎರಡು ಮೋಟಯ್ಯ
ಐವತ್ತೈದು ಬಾರಿ ಎರಡು. ಅದು ಆನೇಕಲ್ದ ಹೊಸಕೋಟೆದ
ಆನೇಕಲ್.
ಆನೇಕಲ್.
ಕೊಡಿ.
ಫಸ್ಟು ನಮ್ಮ ತಾಲೂಕು ಹೊಸಕೋಟೆ ಇದ್ದಿದ್ದು, ಆಮೇಲೆ
ಇದು ತಗೊಳ್ಳಿ ಸರ್.
ಎಲ್ಲ ದಾಖಲೆನೂ ಪ್ರೂಫ್ ಇದೆ ಸರ್.
ಮತ್ತು E C sir, E C ನಿಲ್ಲು.
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮಾತಾಡ್ತಿದ್ದಾರೆ ಸರ್. ಹಾಂ, ಹೇಳಿ ಸರ್.
ಎಲ್ಲ ದಾಖಲೆನೂ ಪರ್ಫೆಕ್ಟಾಗಿದೆ. ಇ ಸಿ ಇದೆ, ಎಲ್ಲ ಪಾಣಿ ಇದೆ, ಕರ್ದ ಇದೆ,
ವಂಶವೃಕ್ಷ ಇದೆ.
ವಂಶವೃಕ್ಷ ಇದೆ ಸರ್. ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಪಳ್ಳು ಹೇಳಿ ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬರ ಆಸ್ತಿನ ಕಬಳಿಸೋಕೆ ನಾವು ಬಂದಿಲ್ಲ. ಮೋಟಯ್ಯನಿಗೆ ನಮ್ಮ ತಂದೆ ನಂಜುಂಡಪ್ಪ ಅವರು ಚಿನ್ನಪ್ಪ ನಮ್ಮ ಒಬ್ಬನೇ ಮಗ. ಆತನಿಗೆ ನಾವು ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು.
ಇದ್ರಲ್ಲಿರೋದು
ಇಲ್ಲ ಸರ್, ಎಲ್ಲ ಕರ್ದಾನೆ.
ಎಲ್ಲ ದಾಖಲೆ ಇದೆ ಸರ್, ಎಲ್ಲ ಇದೆ.
ಇನ್ನೂರ ಹದಿಮೂರು ಸರ್.
ಇನ್ನೂರ ಹದಿಮೂರು ಹದಿಮೂರು ಎರಡು ಟೋಟಲ್ ಇದೆ ಸರ್ ನನ್ನ
ಅಲ್ಲ, ಐವತ್ತೈದು ಬಾರಿ ಎರಡರದ್ದು ಕೊಡಿ.
ಹಾಂ, ಮತ್ತು I L R R
ಹತ್ರ. ಟೋಟಲ್ ದಾಖಲೆ ಇದೆ, ಪಾಣಿ ಇದೆ, ಎಲ್ಲ ಇದೆ, ಎಲ್ಲ ಎಲ್ಲ ಇದೆ.
ಕೊಡಿ, ಅದೇನು ಎಲ್ಲರೂ
ನಿಲ್ಲು, ಎಂಟ್ರಿ ಇಲ್ಲ.
ಇದೆಲ್ಲ ನಮ್ಮ ತಾತನ ಹೆಸರಿನಲ್ಲಿ ಇದೆ. ಯಾವ ನಮ್ಮ ತಾತ ಯಾರಿಗೂ ಪರಭಾರೆ ಮಾಡಿಲ್ಲ ಈವರೆಗೂ.
ಅಜ್ಜಿ ಅಜ್ಜಿ
ನಮ್ಮ ಅಜ್ಜಿ ತಾತ ಯಾರಿಗೂ ಇವತ್ತಿಗೂ ಪರಭಾರೆ ಮಾಡಿಲ್ಲ.
ದಾಖಲೆ ಇಲ್ಲ ಅಂತ ಕೊಟ್ಟಿದ್ದಾರೆ.
ಇರಲಿ ಸರ್, ಹೇಳ್ತಾರೆ, ಹೇಳಿ.
ಅದೇ ಸರ್ ಕೊಟ್ಟಿದ್ದಾರೆ.
ಅಲ್ಲ, ನೀವು ನೀವು ಕೊಟ್ಟರೆ ಹಿಂಬರಹದಲ್ಲಿ ಹಂಗಿದೆಯಲ್ಲ.
ರಿಯಲ್ ಫ್ಯಾಕ್ಟು ನಾನು ಹೇಳೋದು ಮೋಟೆಯಿಂದ ಆಸ್ತಿ ಎಲ್ಲಮ್ಮ ಮೋಟಯ್ಯ. ಮೋಟಯ್ಯನಿಗೆ ಮಗ ನಂಜುಂಡಪ್ಪ ಅವ್ರು ಚಿನ್ನಪ್ಪ ಒಬ್ಬನೇ ಮಗ. ಆತನಿಗೆ ನಾವು ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ರಿಯಲ್ ಫ್ಯಾಕ್ಟ್ ಎಲ್ಲ ಇದೆ, ವಂಶಕ್ಕೆ ಎಲ್ಲ ಇದೆ. ಇದನ್ನು ಬಿಟ್ಟು ಬೇರೆಯವರು ಅಪೋಸಿಷನವ್ರು ಬಂದು ಬೋಗಸ್ ಮಾಡಿದ್ದಾರೆ. ನಂಜುಂಡರೆಡ್ಡಿ ಅವರೆಲ್ಲ ನಂಜುಂಡರೆಡ್ಡಿ ಸತ್ತೋಗಿದ್ದಾನೆ ಅಂತ ಅವರೆಲ್ಲ ಹೇಳಿದ ಮೇಲೆ ಬದುಕಿರೋ ನಂಜುಂಡರೆಡ್ಡಿನೇ ಸತ್ತೋಗಿದ್ದಾನೆ ಅಂತ ಪ್ರೂವ್ ಮಾಡಿ ಹೇಳಿದ್ರಲ್ಲಿ ಬೋಗಸ್ ಮಾಡಿ ನಾವೇನು ಸರ್ ಹೋಗಬೇಕು, ಎಲ್ಲಿ ಹೋಗಬೇಕು? ಈ ಥರ ಮಾಡಿ ಅವ್ರು ಕ್ರಿಯೇಟ್ ಮಾಡಿ ಈ ಥರ ಬೋಗಸ್ ಮಾಡಿ ರೆಕಾರ್ಡ್ಗಳು ಮಾಡಿ ಇಲ್ಲೊಂದು ಮಾಡಿ ಎಲ್ಲ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ರಿಯಲ್ ಫ್ಯಾಕ್ಟ್ ಎಲ್ಲ ಇದೆ ನಮ್ಮ ಹತ್ರ. ಏನು ಇಲ್ದಿರ ನಾವು ಬಂದು ಕುಂತ್ಕೊಳ್ಳೋಕ್ಕಾಗುತ್ತಾ, ಮಾತಾಡೋಕ್ಕಾಗುತ್ತಾ? ನಮ್ಮದೇ ಆಸ್ತಿ ಇಲ್ಲ ಅಂದರೆ ನಾವು ಬಂದು ಕುಂತ್ಕೊಂಡು ಇಲ್ಲಿ ಮಾತಾಡೋಕ್ಕಾಗುತ್ತಾ? ನನಗೆ ವರ್ಷ ಎಪ್ಪತ್ತು ವರ್ಷ ವಯಸ್ಸು, ನಾನು ಸುಳ್ಳು ಪಳ್ಳಿ ಹೇಳಿ ಬದುಕಂತ ಅವಸರ ನನಗಿಲ್ಲ. ಇಷ್ಟೆಲ್ಲ ಹೇಳಿ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮದೇ ಆಸ್ತಿ ಅಂತೇಳಿ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲಿ ಹೋಗ್ಬೇಕು ಸರ್? ನಮ್ಮ ಆಸ್ತಿಗೆ ಬಿಟ್ಬಿಟ್ಟು ಅವ್ರಿಗೆ ಹೋಗ್ಬೇಕಾ ನಾವು? ನಮ್ಮ ಆಸ್ತಿನೇ ನಮ್ಮದಂತ ಎಲ್ಲ ಪ್ರೂವ್ ಮಾಡಿ, ನಿಮ್ಮದೇ ಅಲ್ಲೇ ಆಸ್ತಿ ನಿಮ್ಮದೇ ಅಲ್ಲ ಅಂತೇಳಿ ಪ್ರೂವ್ ಮಾಡಿ ಬೋಗಸ್ ಎಲ್ಲ ಮಾಡಿ ಇದೆಲ್ಲ ಮಾಡಿ ಹೋದ್ಮೇಲೆ ನಮ್ಮ ರಿಯಲ್ ಫ್ಯಾಕ್ಟ್ ಇರೋವಾಗ ಎಲ್ಲ ನಾವು ಬಿಟ್ಬಿಟ್ಟು ಹೋಗ್ಬಿಡ್ಬೇಕಾ?
ಹ್ಞೂ
ಆಯ್ತು ಸರ್, ಈಗ ನೀವು ಕರ್ದಾ ತೋರಿಸ್ತೀರಿ.
ಹ್ಞೂ
ಅದಾದ್ಮೇಲೆ ಏನ್ ದಾಖಲೆ ಇದೆ ನಿಮ್ಗೆ?
ಹೀಗೆ ಒಬ್ಬರಿಗೊಬ್ಬರು ನಮ್ಮದೇ ಜಮೀನು ಅಂತ ಹೇಳ್ತಿದ್ದಾರೆ. ಈಗಾಗಲೇ ವಿಶೇಷ ತಹಶೀಲ್ದಾರರ ಕಚೇರಿಯಲ್ಲಿ ಇರುವಂತಹ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಜನ ಹೊರಗಿನವರು ಕೂಡ ಭಾಗಿಯಾಗಿ ಅಶೋಕ್ ರೆಡ್ಡಿ ಎನ್ನುವಂತವರಿಗೆ ಧಮಕಿಗಳನ್ನ ಹಾಕಿದ್ರು, ಅವರನ್ನು ತೆಗೆದುಕೊಂಡು ಹೋಗಿದ್ದಾನೆ ಠಾಣೆಯಲ್ಲಿ ಕೂರಿಸಿದ್ರು ಅಂತೇಳಿ ವಕೀಲರು ಕೂಡ ಹೇಳಿದ್ರು. ಅದನ್ನು ನೋಡೋಣ ಬನ್ನಿ.
ಮಾಡ್ತೀರಾ ಮೂಲ ಕೊಡಿ
ಸರ್? ಸರ್, ಸರ್ ತಗೊಳ್ಳಿ ಸರ್, ಸರ್ ಓದಿ ಸರ್, ಅಲ್ಲ ತಗೊಳ್ಳಿ ಸರ್, ತಗೊಳ್ಳಿ ಸರ್, ಓದಿ ಸರ್, ನೋಡಿ ಸರ್.
ಅಲ್ಲ ಅಲ್ಲ, ಇಲ್ಲಿ ಈಗ ಅವರು
ಡಾಕ್ಯುಮೆಂಟ್ ಮ್ಯಾಚ್ ಐತಲ್ಲ ಅದಕ್ಕೆ.
ಸರ್ ನಾವು ಡಾಕ್ಯುಮೆಂಟ್ ಸರ್, ನಾವು ಸರ್ ನಾವು
ನಮ್ಮ ಇರ್ರಿ
ನನ್ನ
ಡಾಕ್ಯುಮೆಂಟ್ ಇಟ್ಕೊಂಡಿರೋದು.
ఈడేంటి అన్నా ఈడ ఆవిడ నడపండ ఈడు రావాల్సి ఉండే కదా,
ವಾರಿಸತ್ತು ದಾಖಲೆ ಇರ್ತದಲ್ಲ.
ಹಾಂ
నడపండి ఏళ్ళరాలే యాభై తొమ్మిది రీసర్వేలో ఏళ్ళరాలే ప్రూఫ్ అయింది కోర్టులో వాళ్ళు.
ಅಲ್ಲ, ನೀವು ಈಗ ಏನೀಗ ಸಮಸ್ಯೆ
నా సార్
ಸರ್,
ಸರ್ ಸರ್
ನೋಡಿ,
ನಿಮ್ಮ ಮೇಲೆ ಆರೋಪ
ಡಾಕ್ಯುಮೆಂಟ್
ದಾಖಲೆ ಕರೆಕ್ಟ್
ಇದೆ,
ಕೊಡ್ಬೇಕಲ್ಲ.
ಇದೆ
ಹ್ಞೂ ಸರ್, ನಾವೇನು ತಪ್ಪು ಮಾಡಲಿಲ್ಲ,
ಆ ಆರೋಪಕ್ಕೆ ನೀವೇನು ಹೇಳ್ತೀರಾ? ಆದರೆ ನೀವು
ಏ ಛೇ ಛೇ, ಏ, ಅದ್ ನಿಮ್ ಇಷ್ಟ ರೀ.
ಆಯ್ತಾ?
ತಪ್ಪು ಸೊ ಸೊ
ಹಾಂ
ಏ ನೀವ್ ಯಾಕೆ ಹಂಗ ಅನ್ಕೋತೀರಿ? ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ಸರ್, ನಾವು ತಪ್ಪು ಅಂತ ಹೇಳ್ತಾ ಇಲ್ಲ,
ಅವರು ಡಾಕ್ಯುಮೆಂಟ್ ಕೊಟ್ಟಿದ್ದನ್ನ ಆ ಡಾಕ್ಯುಮೆಂಟ್
ಹ್ಞೂ
ನಾವು ಕೇಳ್ತಾ ಇದ್ದೀವಿ.
ನಾವು ಕೇಳ್ತಾ ಇದೀವಿ ಅಷ್ಟೇ.
ನಾನು.
ಸರಿ ಸರ್, ಆಯಿತು. ಅವ್ರು ಹ್ಞೂ
ಈಗ ಸರ್ ಅವ್ರು ಹೇಳ್ತಾರೆ ನೈನ್ಟೀನ್ ತರ್ಟಿಯಿಂದ, ವೆರಿ ಸಿಂಪಲ್ ಹೇಳ್ಬಿಡ್ತೀನಿ ಕೇಳಿ.
ಟ್ವೆಂಟಿ ಸೆವೆನ್.
ಹ್ಞೂ ಹ್ಞೂ
ನೈನ್ಟೀನ್ ತರ್ಟಿಯಲ್ಲಿ ಅವ್ರು ಏನು ಹೇಳ್ತಾರೆ, ಕರ್ದ ಕಾಪಿ ಇದೆ, I L R ಇದೆ, ಅದರಲ್ಲಿ ನಂಜುಂಡಪ್ಪ, ಒಂದು ನಿಮಿಷ, ನಂಜುಂಡಪ್ಪ ಬಿನ್ ನಡಪಣ್ಣ, ಒಂದು ನಿಮಿಷ ಸರ್ ಇಲ್ಲಿ ಕೇಳಿ,
ಹ್ಞೂ ಕರ್ದನಲ್ಲಿ ಏನಿದೆ? ಕರ್ದನಲ್ಲಿ ಏನಿದೆ ಸರ್?
ಕ್ಲೋಸ್.
ಹ್ಞೂ
ಆಮೇಲೆ ನೋಡ್ಕೊಂಡು ಹಾಕೋಣ.
ನಂಜುಂಡಪ್ಪ ಬಿನ್ ನಡಪಣ್ಣ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಅವರು ಪೂರಕ ದಾಖಲೆ ಕೊಟ್ಟಿದ್ದಾರೆ. ನೀವು ಇಲ್ಲಿವರೆಗೂ ಬರೀ ಹೇಳಿಕೆ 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 ಅನ್ನೋದಾದ್ರೆ ನಾವ್ ಏನ್ ಹಾಕೋಬೇಕು?
ನಾನು ಹೌದು ಸರ್,
ಸರ್. ಈ ಆಸ್ತಿಗೂ ಅವ್ರಿಗೂ ಏನು ಸಂಬಂಧನೇ ಇಲ್ಲ.
ಸಂಬಂಧ ಇಲ್ಲ.
ಸಂಬಂಧ ಇಲ್ದಿರ ಕ್ರಿಯೇಟ್ ಮಾಡಿ ಮಾಡ್ತಾ ಇರೋದು ಇವರು.
ಅದಕ್ಕೆ ದಾಖಲೆ ಒದಗಿಸ್ಬೇಕಲ್ಲ, ದಾಖಲೆ ಕೊಡ್ಬೇಕಲ್ಲ ಸರ್.
ದಾಖಲೆ ನಾವು ಕೊಡ್ತೀವಿ, ದಾಖಲೆ ಎಲ್ಲ ಇದೆ ಸರ್.
ಐವತ್ತೈದು ಬಾರ್ ಎರಡರಲ್ಲಿ ನೂರು ದಾಖಲೆ ಕೊಟ್ಟಿದ್ದಾರೆ ಸರ್ ಅವರು.
ಏನಕ್ಕೆ ನಮ್ಮ ಹತ್ರ ದಾಖಲೆ ಇದೆ ಸರ್?
ಹಳೆ ಪಾಣಿ ಇದೆ.
ನಮ್ಮ ದಾಖಲೆನೇ ಅವರು ಕೊಟ್ಟಿರೋದು, ನಮ್ಮದೇ ದಾಖಲೆ ಅದು, ಎಲ್ಲ ಕೊಟ್ಟಿರೋದು ನಮ್ಮದೇ ಅದು.
ಈಗ ನಡಪಣ್ಣ ನಿಮ್ ತಂದೆನಾ?
ನಂಜುಂಡ ರೆಡ್ಡಿ ನಾನೇ ಇಲ್ಲ, ಅವ್ರಿಗೂ ಈ ಆಸ್ತಿಗೆ
ಹಾಂ
ಮತ್ತೆ ದಾಖಲೆ ಹೇಳ್ತದೆ ನಡಪಣ್ಣ ಅಂತ ಹೇಳಿ.
ಸಂಬಂಧನೇ ಇಲ್ಲ.
ಸರ್ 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 ಈಗ ಸೆವೆಂಟಿ ಏಯ್ಟಲ್ಲಿ ನಮ್ಮ ಚಿಕ್ಕ ಚಿಕ್ಕಜ್ಜಿ ಹತ್ರ ಜಮೀನು
ಯಾವ ಆಸ್ತಿನ ತಂದು ಕೊಟ್ಟವ್ರೆ ಅವರು? ನಮ್ಮ ಆಸ್ತಿಗೂ ಅವ್ರಿಗೆ ಸಂಬಂಧ ಇಲ್ಲ
ಸ್ವಲ್ಪ ಹಿಂದೆ ಕುತ್ಕೊಳ್ರಿ.
ಜಮೀನು ತಗೊಂತಾರೆ ನಮ್ಮ ಮಾವ ಅವ್ರ ಹತ್ರ.
ಸರ್ ಬೇರೆ ಬಿಡಿ ಸರ್, ಐವತ್ತೈದು ಬಾರ್ ಎರಡರಲ್ಲಿ ಹೇಳಿ ಸರ್.
ಅದರಲ್ಲಿ ನಂಜುಂಡ್ ರೆಡ್ಡಿ ಇರೋದು, ನಂಜುಂಡಪ್ಪ ಎಲ್ಲ ಏನೂ ಇಲ್ಲ, ನಂಜುಂಡಪ್ಪ ಎಲ್ಲ ಏನೂ ಇಲ್ಲ, ನಂಜುಂಡ್ ರೆಡ್ಡಿ ಇರೋದು. ಪ್ರತಿಯೊಂದು ರೆಕಾರ್ಡ್ಸಲ್ಲೂ, ಈವನ್ ಕೋರ್ಟ್ ರೆಕಾರ್ಡ್ಸಲ್ಲೂ ನಂಜುಂಡ್ ರೆಡ್ಡಿ ಇರೋದು.
ಆಯ್ತು ಕೊಡಿ ಸರ್, ಅದ್ಯಾವ ದಾಖಲೆ ಕೊಡಿ ಸರ್ ನೋಡೋಣ.
ಒಂದು ನಿಮಿಷ ಇರಿ
ನೋಡಿ ಏನಾಗುತ್ತೆ, ಮೂಲ ನಂಜುಂಡಪ್ಪ ಬಿನ್ ನಡಪಣ್ಣ ಇದೆ, ಅದು ಕಾಲಾನಂತರ ಅರವತ್ತೊಂಬತ್ತರಲ್ಲಿ ನಂಜುಂಡರೆಡ್ಡಿ ಬಿನ್ ನಡಪಣ್ಣ ರೆಡ್ಡಿ ಆಗುತ್ತೆ, ಆಮೇಲೆ ನಂಜುಂಡರೆಡ್ಡಿ ಬಿನ್ ನಂಜುಂಡರೆಡ್ಡಿ ಆಗುತ್ತೆ, ಆಮೇಲೆ ನಂಜು ಬರೀ ನಂಜುಂಡರೆಡ್ಡಿ ಆಗುತ್ತೆ.
ಜಮೀನೇ ಸರ್. ಅವ್ರದ್ದು ಜಮೀನೇ ಇಲ್ದಿರ ನಮ್ಮ ಜಮೀನು ಕಬಳಿಸ್ಕೊಂಡು ಈ ಥರ ವ್ಯವಸ್ಥೆ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಜಮೀನೇ ನಮ್ಮದು, ರಿಯಲ್ ಫ್ಯಾಕ್ಟು ಎಲ್ಲ ದೊಡ್ಡಯ್ಯ.
ನೋಡಿ. ಕರ್ದ ಕರ್ದ ಚಿಕ್ಕನೆಕ್ಕುಂದಿ ನಂಜುಂಡಪ್ಪ ತಾಯಿ ಎಲ್ಲಮ್ಮ, ನಂಜುಂಡಪ್ಪ ತಾಯಿ ಎಲ್ಲಮ್ಮ ನೋಡಿ, ನಂಜುಂಡಪ್ಪ ತಾಯಿ ಎಲ್ಲಮ್ಮ.
ಕೊಡಿ ಸರ್, ಕಾಪಿ ಕೊಡಿ ಸರ್, ಅದು ಕಾಪಿ ಕೊಡಿ, ಕಾಪಿ ಕೊಡಿ.
ನಾನು ಕೊಡ್ತೀನಿ, ಪ್ರಿಂಟ್ಔಟ್ ತೆಗೆದು ನಿಮ್ಗೆ ಕೊಡ್ತೀನಿ, ಈಗ ಕೊಡ್ತೀನಿ, ಪ್ರಿಂಟ್ಔಟ್ ತೆಗೆದು ಕೊಡ್ತೀನಿ.
ಕೊಡ್ತೀವಿ ಸರ್, ಎಲ್ಲ ಇದೆ, ಕೊಡ್ತೀವಿ ಸರ್, ಕೊಟ್ಟೇ ಕೊಡ್ತೀವಿ ನಾವು, ಎಲ್ಲ ಕೊಡ್ತೀವಿ ಸರ್.
ನಾವೆಲ್ಲ ಫೇಕು ನೋಡಿ. ನಂಜುಂಡಪ್ಪ ತಾಯಿ
ಅಲ್ಲ, ಇದ್ರ
ಸರ್
ಎಲ್ಲಮ್ಮ
ಕೊಡ್ಬೇಕಲ್ಲ ನೀವು.
ಇದೆ, ಅವ್ರ ಬ್ಯಾಗ್ ಮರ್ತು ಬಿಟ್ಟು ಬಂದಿದೆ, ತಪ್ಪಾಗಿದ್ದು ಇಷ್ಟೇ, ಇಲ್ಲಿ ಮರ್ತು ಬಿಟ್ಟು ಬಂದಿದೆ, ಎಲ್ಲ ಡಾಕ್ಯುಮೆಂಟ್ ಇದೆ ಸರ್.
ಕೊಡ್ತೀವಿ. ನನ್ನ ಬ್ಯಾಗಲ್ಲಿತ್ತು. ಮೂವತ್ತೈದು ಕರ್ದ ಇಲ್ಲೇ ಇದೆ, ಚಿಕ್ಕನೆಕ್ಕುಂದಿ ಕರ್ದ, ಆಯಿತಾ? ಎಲ್ಲಮ್ಮ ತಾಯಿ ನಂಜುಂಡಪ್ಪ ತಾಯಿ ಎಲ್ಲಮ್ಮ, ಆಯಿತಾ? ಅವ್ರು ಕೊಡಲಿ, ಪ್ರೊಡ್ಯೂಸ್ ಮಾಡಲಿ, ನಾನು ಕೊಡ್ತೀನಿ ನಿಮಗೆ.
ನಾವು ಕೊಟ್ಟೇ ಕೊಡ್ತೀವಿ ಸರ್, ಎಲ್ಲ ಕೊಡ್ತೀವಿ,
ಕರ್ದಾನೇ ಕೊಡ್ತೀನಿ ನಾನು.
ಅದೇ ಸರ್ ನಾವು ಹೇಳ್ತಿರೋದು, ಅದನ್ನೇ ಪ್ರಿಂಟ್ ಹಾಕೊಂಡು ರೆಡಿ ಮಾಡ್ಕೊಂಡು ಪ್ರೆಸ್ ಮೀಟ್
ತೀಸ್ಕೊ ತೀಸ್ಕೊಂತಾರೆ.
ಕೊಡ್ತೀವಿ ಸರ್, ಕೊಡ್ತೀವಿ.
ಮಾಡಬೇಕು ಅಂತ.
ಇವತ್ತೇ ಕೊಡ್ತೀವಿ, ಇವತ್ತೇ ಸಬ್ಮಿಟ್ ಮಾಡ್ತೀವಿ ಸರ್, ಎಲ್ಲ ಕೊಡ್ತೀವಿ. ಎಲ್ಲ ದಾಖಲೆ ಇದೆ, ಎಲ್ಲ ದಾಖಲೆ ಇದೆ.
ಲಾಸ್ಟ್
ಸರ್.
ದಾಖಲೆ ಇಲ್ದಿರ ಏನಿಲ್ಲ, ದಾಖಲೆ ಇಲ್ದಿರ ಬರೋಕ್ಕಾಗುತ್ತಾ?
ಸುಮ್ ಸುಮ್ಮನೆ ಸುಮ್ ಸುಮ್ಮನೆ
ಒಂದೇ ಒಂದು ಲಾಸ್ಟ್
ನಾವು ಸುಮ್ಮನೆ ಮಾತು ಮಾತುಗಳು ಬರೋಕ್ಕಾಗಲ್ಲ.
ದಾಖಲೆಗಳು ಮಾಡ್ಕೊಡಲ್ಲ ಸರ್ ಯಾರೂ.
ನಾವು ಬರೇ ಮಾತುಗಳು ಮಾತಾಡಿದ್ರೆ ಪ್ರಯೋಜನ ಏನಾಗಲ್ಲ, ದಾಖಲೆ ಇರಬೇಕು.
ಸುಮ್ ಸುಮ್ಮನೆ ದಾಖಲೆ ಮಾಡ್ಕೊಡಲ್ಲ ಸರ್.
ಈಗ ನೀವು ನಂಜುಂಡಪ್ಪರ ತಂದೆ ಮೋಟಯ್ಯ ಅಂತ ಹೇಳ್ತೀರಾ, ಇದ್ರಲ್ಲಿ ನಡ್ಪಣ್ಣ ಅಂತಿದೆ.
ಹ್ಞೂ
ಹಂಗಾದ್ರೆ ಯಾರು ಆಬ್ಸಲ್ಯೂಟ್ ಓನರ್?
ಅದು ಅವ್ರು ಬೇರೆ ಸರ್, ಅವ್ರು ಬೇರೆ, ಅವ್ರಿಗೂ ಈ ಜಮೀನಿಗೂ
ಸರ್
ಅಲ್ಲ, ಅವ್ರು ಬೇರೆ.
ಸಂಬಂಧ
ಅದೇ ನೀವು
ಸರ್ ಬರೋಣ
ಇಲ್ಲ ಸರ್.
ಓನರ್ ಅಲ್ಲ, ಐವತ್ತೈದು ಬಾರಿ ಎರಡು ಓನರ್ ಅಲ್ಲ ನೀವು.
ಸರ್ ಈ ಜಮೀನಿಗೂ ಅವ್ರಿಗೆ ಸಂಬಂಧನೇ ಇಲ್ಲ.
ಸರ್, ಒಂದು ನಿಮಿಷ ನಾನು ಕ್ಲಾರಿಫೈ ಕೊಟ್ಬಿಡ್ತೀನಿ
ರಿಯಲ್ ಫ್ಯಾಕ್ಟ್ ಇದು ನಾನು ಹೇಳ್ತಾ ಇರೋದು.
ಈಗ ದಾಖಲೆಗಳು ಹೇಳ್ತಾ ಇದೆ ನಡುಪಣ್ಣ ತಂದೆ ಅಂತ ಹೇಳಿದೆ ನಂಜು
ದಾಖಲೆ ನಮ್ಮ
ಆಯಿತು.
ನಂಜುಂಡಪ್ಪಗೆ.
ನಮ್ಮ ಜಮೀನಿಗೂ ಆ ದಾಖಲೆಗೂ ಸಂಬಂಧ ಇಲ್ಲ.
ನಡ್ಪಣ್ಣನಿಗೆ
ಅವ್ರದ್ದು ಯಾವ್ದು ದಾಖಲೆ ಇದ್ರೆ ಅದೇ ತಕೊಳ್ಳಿ, ಏನು
ಸರ್
ಹಾಗಾದ್ರೆ ಸರ್ಕಾರಿ ದಾಖಲೆಗಳೇ ಸುಳ್ಳ?
ತೊಂದರೆ ಇಲ್ಲ ನಮ್ದು. ಅರೆ ಸರ್, ನಮ್ಮ ಆಸ್ತಿಗೂ ನಾವು ದಾಖಲೆ ಕೊಟ್ಟೇ ಕೊಡ್ತೀವಿ, ನಾವು
ಕಳ್ಸಲೇ ಇದ್ದೀನಿ.
ಆಯ್ತು ಆಯ್ತು, ಒಂದು ನಿಮಿಷ
ಬಂದ್ರಾ?
ಕೊಡಿ ದಾಖಲೆ ಕೊಡಿ.
ಕ್ಲಾರಿಫಿಕೇಶನ್ ಆದ್ಮೇಲೆ
ಕೊಡ್ತೀವಿ.
ಈಗ ಐವತ್ತೈದು ಬಾರಿ ಎರಡು
ಆಮೇಲೆ ಮಾತಾಡಿ.
ನಾನು ಸರ್ಜಾಪುರದಲ್ಲಿದ್ದೀನಿ, ನೀವು ಬಂದ್ರಾ?
ತಾನೇ ಇದು?
ಐವತ್ತೆರಡು ಬಾರ್ ದಾಖಲೆ ಕೊಟ್ಟೇ ಕೊಡ್ತೀವಿ ನಾವು, ಎಲ್ಲ ದಾಖಲೆನೂ ಕೊಡ್ತೀವಿ ನಾವು. ಅವ್ರು ಹೇಳಿದ ದಾಖಲೆಗೂ ನಮಗೂ ಅದಕ್ಕೂ
ಸರ್ ಒಂದು ನಿಮಿಷ ಇಲ್ಲಿ ಕೇಳಿ,
ಕಳಿಸ್ತೀನಿ
ಸಂಬಂಧನೇ ಇಲ್ಲ.
ಒಂದು ನಿಮಿಷ ಕೇಳಿ.
ನಡ್ಬಣ್ಣಗೂ ಅವ್ರಿಗೂ ಸಂಬಂಧ ಏನೈತೆ?
ಗಿರಿನ್ ಕಳಿಸ್ತೀನಿ, ಗಿರಿನ
ನಡ್ಬಣ್ಣ ನಿಮ್ಗೆ ಏನಾಯ್ತು ಸಂಬಂಧ?
ಮುನ್ನಂಜಪ್ಪನಿಗೆ ಇಬ್ಬರು ಜನ ಮಕ್ಕಳು ಸರ್.
ಅವರ ಬೇರೆ, ನಾವು ಬೇರೆ
ಗಿರಿನ್ ಕಳ್ಸಿ.
ಹಂಗಾದ್ರೆ ನಂಜುಂಡಪ್ಪ ಬಿನ್ ನಡುಪಣ್ಣ ನೀವಲ್ಲ.
ಆಯ್ತು, ಗಿರಿ ಕಳಿಸ್ತೀನಿ.
ಸರ್. ನಂಜುಂಡ ರೆಡ್ಡಿ ಬಂದು ನಡ್ಬಣ್ಣ ಅವ್ರು ಬೇರೆ.
ಮೇನ್ ಸ್ಟಾಫ್ ಎಂಟ್ರೆನ್ಸಲ್ಲಿ, ಸ್ಟಾಫ್ ಎಂಟ್ರೆನ್ಸ್.
ಹಂಗಾದ್ರೆ ಐವತ್ತೈದು ಐವತ್ತೈದು ಬಾರಿ ಎರಡು ಸರಿ ನಂಬರ್ ಯಾರು?
ನಂಜುಂಡಪ್ಪ ನಂಜುಂಡಪ್ಪ ಸರ್, ಐವತ್ತೈದು ಬಾರ್ ಎರಡು ಸರ್ವೆ ನಂಬರು.
ಮೋಟಯ್ಯಂದು
ನಂಜುಂಡಪ್ಪ ಬೇ ಚಿನ್ನಪ್ಪ ಮಗ ನಂಜುಂಡ ರೆಡ್ಡಿ. ನಾನು ಇಲ್ಲಿ ಬದುಕೇ ಇದ್ದೀನಿ, ಅವ್ರು ಸತ್ತೋಗಿದ್ದಾರೆ, ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಮಾಡಲಿ ಬಿಡಿ.
ಅಲ್ಲ, ದಾಖಲೆ ಇಲ್ಲಿದೆಯಲ್ಲ, ನಾವು ದಾಖಲೆ
ದಾಖಲೆ ನಮ್ಮ ಹತ್ರ ದಾಖಲೆ ಇದೆ ಸರ್, ನಮ್ಮ ಹತ್ರ ದಾಖಲೆ ದಾಖಲೆ ಇಲ್ದಿರೋ ನಾನು ಮಾತಾಡಕ್ ಬರಲ್ಲ ಇಲ್ಲಿ.
ಆಯ್ತು ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಿ ದಾಖಲೆಗಳು. ಕರ್ದ ಕರ್ದ
ನಮ್ಮದು ರಿಯಲ್ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ಓನರ್ ಇಲ್ಲ, ನಾನು ಕುಂತೇ ಕೂತಿದ್ದೀನಿ,
ಸರ್ ಹೋಗ್ಲಿ, ಯಾವ ದಾಖಲೆ ಪ್ರಕಾರ ನೀವು ನಮ್ದು ಅಂತ ಹೇಳ್ತೀರಾ ಸರ್?
ಕರ್ದ ಇದೆ ಸರ್, ಕರ್ದ
ಎಲ್ಲ ಇದೆ ಸರ್,
ಕರ್ದ ಕೊಡಿ, ಅದು ಕರ್ದ ಕೊಡಿ.
ಇದೆ.
ಇದರಲ್ಲಿದೆ, ಎಲ್ಲನೂ ಇದೆ. ಅವ್ರು ಬೇರೆ ನಡ್ಪಣ್ಣ ಅದು ಇದು ಅಂತ ಹೇಳ್ಬಿಟ್ರೆ ಅವರು ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ. ಅದು ರಾಂಗ್ ಸರ್, ಕ್ವಶನ್ ರಾಂಗ್, ಅದು ಅವ್ರು ಮಾಡಿರೋದು ರಾಂಗು.
ಏನ್ರಿ
ನಾವು ಇರೋ ರಿಯಲ್ ಫ್ಯಾಕ್ಟ್ ನಮ್ಮ ಹತ್ರ ಹೇಳ್ತಾ ಇದ್ದೀವಿ, ನಾವು ಇರೋದನ್ನ ಹೇಳ್ತೀವಿ ಸರ್. ನಾನು ಇಲ್ದ ಬಲ್ದು ಹೇಳೋದು ನನಗೆ ನಾನು ಇಷ್ಟ ಬರಲ್ಲ.
ಸರ್, ಈಗ ನಿಮ್ಮ ಮೇಲೆ
ಅಂತ ಜಮೀನು ನಮ್ಮದು, ನಮ್ಮದೇ ರಿಯಲ್ ಫ್ಯಾಕ್ಟ್ ನಮ್ದಿರೋದು. ಅವ್ರು ಸುಳ್ಳು ಪಳ್ಳಿ ಹೇಳಿ ದಾಖಲೆಗೆಲ್ಲ ಮಾಡಿ ಇವರೆಲ್ಲ ಕಬಳಿಸೋಕೆಲ್ಲ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತೀನಿ,
ಸರ್, ಏನೋ ದಾಖಲೆ ಬೇಕಲ್ಲ ಸರ್?
ಕೊಟ್ಟೆ ಕೊಡ್ತೀನಿ ಸರ್. ದಾಖಲೆ ಎಲ್ಲ ಇದೆ ಸರ್, ದಾಖಲೆ ಕರ್ದ ಇದೆ, ಎಲ್ಲ ದಾಖಲೆ ಇದೆ, ಕೊಟ್ಟೆ ಕೊಡ್ತೀವಿ ನಾವು.
ಕರ್ದ ಇದೆ ಸರ್, ಕರ್ದ ಇದೆ, ಕೊಡ್ತೀವಿ.
ದಾಖಲೆ ಇಲ್ಲದೆ ಕೊಡ್ತೀವಿ ಏನು ಮಾತಾಡೋಕ್ಕೆ ಹೋಗಲ್ಲ ನಾವು
ಅದೇಂಗ್ ಕರ್ದ ಬಂತು, ಇದೇಂಗ್ ಕರ್ದ ಬಂತು ಮತ್ತೆ?
ಸರ್. ನಾವೇನು ಇಲ್ಲದೆ ದಾಖಲೆ ಇಲ್ಲದೆ ಪೇಪರ್ ಇಲ್ಲದೆ ಮಾತುಗಳು ಮಾತಾಡಿ ಇನ್ನೊಂದು ಬೇಗಸ್ ಮಾತಾಡೋಕ್ಕೆ ನಾನು ಬರಲ್ಲ. ಎಲ್ಲ ದಾಖಲೆನೂ ಕೊಡ್ತೀವಿ, ಎಲ್ಲ ಇದೆ, ಆಯಿತಾ?
Thank you.
ಈಗ ಮೋಟಯ್ಯನವರ ಕುಟುಂಬದವರು ಈ ರೀತಿ ವಿವರಣೆಗಳನ್ನ ನೀಡ್ತಿದ್ದಾರೆ. ಒಟ್ಟಾರೆ ಇಲ್ಲಿ ಕಬಳಿಕೆಗೆ ಯತ್ನಿಸ್ತಾ ಇರೋದು ಯಾರು? ಈ ಒಂದು ಹಸಿರಾದಂತ ಈ ಒಂದು ಭೂಮಿಯನ್ನ ನೋಡ್ತಾ ಇದ್ರೆ ಅತ್ಯಂತ ಫಲವತ್ತಾಗಿರುವಂತದ್ದು, ಕೋಟ್ಯಾಂತರ ರೂಗಳ ಬೆಲೆ ಬಾಳುವಂತ ಜಮೀನನ್ನ ಜಮೀನಿನ ಅಸಲಿ ಮಾಲೀಕರು ಯಾರು ಮತ್ತು ನಕಲಿ ಮಾಲೀಕರು ಯಾರು, ಅದು ಕೂಡ ವಿಶೇಷ ತಹಶೀಲ್ದಾರರ ಮುಂಭಾಗದಲ್ಲಿ ಅನಾವರಣಗೊಳ್ಳಲಿದೆ. ಅದನ್ನು ಕೂಡ ನಿಮ್ಮ ಬ್ಲೂಮ್ ಟಿವಿಯು ಬಿತ್ತರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.